ಇವತ್ತಿನ ಒಂದು ಹೊಸ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಅದರ ಹೆಸರು ಬೆಂಗಳೂರು ಅಂಡರ್ವರ್ಲ್ಡ್.
ವಿ ಪುರಂ ಲಾ ಕಾಲೇಜಿಗೆ ಸೇರ್ಕೊಂಡ್ವಿ. ಸೇರ್ಕೊಂಡಾದ್ಮೇಲೆ ನಾವೆಲ್ಲ ಕನಕಪುರದವರೇ ಒಂದಷ್ಟು ಜನ ಇದ್ವಿ ಹುಡುಗರುಗಳೆಲ್ಲ. ನಮಗಿದೇನೂ ಗೊತ್ತಿಲ್ಲದೆ ಇರೋರು ನಾವು ಪೂರ್ತಿ. ಕುಯ್ದು ಬಿಡ್ತಾರೆ, ಕತ್ತರಿಸ್ಬಿಡ್ತಾರೆ, ಆಮೇಲೆ ತಲೆ ಮೇಲೆ ಕಲೆ ತಾಕ್ಬಿಡ್ತಾರೆ. ಒಂದು 15-20 ಜನ ಟಕ ಟಕ ಟಕ. ನಂಗೆ ಗೊತ್ತಾಯಿತು, ನನಗೆ ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು, ಇವತ್ತೇನಾದರೂ ಇವರು ಮಾಡೇ ಮಾಡ್ತಾರೆ, ಗುರಾಯಿಸ್ಬಿಟ್ಟು ಬಂದಿದ್ದೀನಿ ನಾನು ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ರು. ನಾವು ಬಂದಾಗೆಲ್ಲ, ಏ ಇಲ್ಲೊಬ್ರು ಇದ್ದಾರಪ್ಪ ರಮೇಶ್ ಚಂದ್ರ ಅಂತ, ಬುಲೆಟ್ ಬಂತು ಅಂದರೆ ಅಷ್ಟೇ ನನ್ನ ಮಗಂದು, ನೀವು ಇದು ಕೂತ್ಕೋಕ್ಕಾಗಲ್ಲ ಕೆಳಗಡೆ, ಹಂಗೆ ಕೊಡ್ತಾನೆ ಮನುಷ್ಯ ಅಂತ ಹೇಳಿ ನಮ್ಗೆ ಆಗಲೇ ಭಯ ಹುಟ್ಟಿಸ್ಬಿಟ್ಟಿದ್ರು. ಆ ಟೀ ಶರ್ಟ್ ಹರಿದ್ಮೇಲಂತೂ ನನ್ನ ಮಗನ್ ನನಗೆ ಅದೆಷ್ಟರ ಮಟ್ಟಕ್ಕೆ ಕೋಪ ಬಂದ್ಬಿಡ್ತು. ಟೀ ಶರ್ಟ್ ಹರಿದಾಕ್ಬಿಟ್ಟ ಅನ್ಬಿಟ್ಟು ಬೇರೆ ಬಿಟ್ಟಾಕಿ ಕಚ್ಚದೆ ಹೋಗೋದು ಬೇರೆ ವಿಚಾರ, ಎದ್ದು ನಿಂತ್ಕೋಬೇಕಲ್ಲ, ಹಂಗೆ ಇಲ್ಲಾಂದರೆ ಬದುಕೋಕೆ ಆಗಲ್ಲ.
ನಿಜ ನಿಜ, ಬುಸ್ ಅನ್ಬೇಕು ಒಂದ್ಸಲ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿನ ಒಂದು ಹೊಸ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಅದರ ಹೆಸರು Bengaluru underworld. So Bengaluru underworld ಅಂದ ತಕ್ಷಣ ನಮಗೆ ಏನೆಲ್ಲ ನೆನಪು ಬರುತ್ತೆ, ಯಾವುದೆಲ್ಲ ಚೆಹರೆಗಳು ಮುಖಗಳು ನೆನಪು ಬರ್ತವೆ, ಅದೆಲ್ಲ ನಮಗೆ ಗೊತ್ತಿರುವಂಥದ್ದು. ಆದರೆ ಈ ವಿಚಾರವನ್ನು ಸವಿಸ್ತಾರವಾಗಿ ತಿಳಿಸ್ಕೊಡೋದಕ್ಕೆ ಮತ್ತು ಇದರಿಂದ ಒಂದಷ್ಟು ಪಾಠಗಳನ್ನ ಕಲಿಸೋದಕ್ಕೆ ಬಹುಶಃ ನಮಗೆ ಯಾರು ಅತಿಥಿ ಇದ್ದಾರೆ ಅವ್ರಿಗಿಂತ ಬೆಟರ್ ಅತಿಥಿ ಮತ್ತು ರಿಸೋರ್ಸ್ ಪರ್ಸನ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಿವೃತ್ತ SP, ನಮ್ಮೆಲ್ಲರ ಪ್ರೀತಿಯ SK Umesh sir ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಒಂದು ನಮಸ್ಕಾರ ಸರ್.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ಸೊ ಉಮೇಶ್ ಸರ್ ಜೊತೆಗಿನ ನಮ್ಮ ನಂಟು ತುಂಬ ಹಳೇದು. ನಾವೀಗ ಆಫೀಸರ್ ಅಂತ ಒಂದು ಸರಣಿ ಮಾಡಿದ್ವಿ. ಆಫೀಸರ್ ಸರಣಿ ನಿರಂತರವಾಗಿ ಮುಂದುವರಿತಾನೆ ಇರುತ್ತೆ. ಅದಾದಮೇಲೆ ವೀರಪ್ಪನ ಬಗ್ಗೆ ಮಾಡಿದ್ವಿ. ಈಗ ಮೂರನೇ ಸರಣಿ ಒಂದು ರೀತಿಯಿಂದ ಅದು ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ. ಸುಮಾರು 30ಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಬೆಂಗಳೂರಿನಲ್ಲೇ ಸರ್ವಿಸ್ ಮಾಡಿರುವಂಥ ಮತ್ತು ಬೆಂಗಳೂರಿನ ಒಂದು ಪಕ್ಕದಲ್ಲೇ ಒಂದು ಕನಕಪುರದಂಥ ಒಂದು ಊರಲ್ಲಿ ಇದ್ಕೊಂಡು ಅದನ್ನು ನೋಡಿದಂಥ, ಕೇವಲ ಅಂಡರ್ವರ್ಲ್ಡ್ ಮಾತ್ರವಲ್ಲ ಇಡೀ ಬೆಂಗಳೂರಿನ ಜೀವನ ಹೆಂಗೆ ಬದಲಾಯಿತು ಅನ್ನೋದನ್ನು ಕೂಡ ತುಂಬ ಬಿಡುಗಣ್ಣಿನಿಂದ ನೋಡಿದಂಥ ಮತ್ತು ಬೆಂಗಳೂರಿನಲ್ಲಿದ್ದರೂ ಬೆಂಗಳೂರಿನ ಆಗಿರದೆ ಒಂಥರ ಹಳ್ಳಿಗನ ಮನಸ್ಥಿತಿ ಕೂಡ ಈಗಲೂ ಇಟ್ಕೊಂಡಿರುವಂಥ ಒಂದು ಬೆಂಗಳೂರು ಹೆಂಗಿರುತ್ತಲ್ವ ಅನ್ನೋ ಈ ಒಂದು ಬೆರಗು ಕೂಡ ಅವ್ರ ಮನಸ್ಸಲ್ಲಿದೆ. ಹಾಗೆ ನೋಡಿರುವಂಥ SK Umesh sir ಅವರು ಇವತ್ತು ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ ನಮಗೆ ಹೇಳಕ್ಕೆ ಬಂದಿದ್ದಾರೆ. ಸರ್, ನನ್ನ ಮೊದಲನೇ ಪ್ರಶ್ನೆ ಸರ್, ಯಾಕೆ ನಾವು ಮಾತಾಡಬೇಕು ಸರ್ ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ?
ನಾವು ಬೆಂಗಳೂರು ಅಂಡರ್ವರ್ಲ್ಡ್ ಬಗ್ಗೆ ಮಾತಾಡಬೇಕು ಅಂತಂದರೆ ಹಲವಾರು ಕಾರಣಗಳಿಂದ ನಾವು ಮಾತಾಡಬೇಕು. ಒಂದು, ಈ ಬೆಂಗಳೂರು ಅಂಡರ್ವರ್ಲ್ಡ್ನ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಕಾರಣ ಇಷ್ಟೇ, ಬೆಂಗಳೂರಿಗೆ ಬಂದಂಥವ್ರು, ಜೀವನ ಕಟ್ಕೊಳ್ಳೋಕೆ ಬಂದಂಥವ್ರು, ಬೆಂಗಳೂರಿನಲ್ಲೇ ಅಕಸ್ಮಾತ್ ಬಂದು ಇಲ್ಲೇ ಬೆಳೆದಂಥವ್ರು, ಅದ್ರ ಜೊತೆಗೆ ಅಂದರೆ ಬೆಂಗಳೂರು ಅಂಡರ್ವರ್ಲ್ಡ್ ಅನ್ನುವಂಥ ಒಂದು ಏನು ಈ ಒಂದು ಕೆಟ್ಟ ಒಂದು ನಮ್ಮ ಏನು ನೀರಿನ ಸಲೆ ಇದೆ, ಅದ್ರ ಒಳಗಡೆಗೆ ಯಾರೂ ಯಾಕೆ ಪ್ರವೇಶ ಮಾಡಬಾರ್ದು ಅಂತ. ಅದ್ರ ಒಳಗಡೆ ಒಂದ್ಸಾರಿ ನೀವು ಪ್ರವೇಶ ಮಾಡಾದ್ಮೇಲೆ ಅದರಿಂದ ಆಚೆ ನೀವು ಯಾಕೆ ಬರೋಕ್ಕಾಗೋದಿಲ್ಲ, ಎಷ್ಟು ಕಷ್ಟ ಆಗ್ತದೆ, ಹಂಗೆ ಜೀವನ ಕಳ್ಕೊಬಿಡ್ತೀರಿ. ಮತ್ತು ಆ ಜೀವನ ಕಳ್ಕೊಂಡಾದಮೇಲೆ ನಿಮ್ಮ ಸುತ್ತ ಇರ್ತಕ್ಕಂಥವ್ರ ಜೀವನಗಳು ಹೇಗೆ ಹಾಳಾಗೋಯ್ತವೆ, ಅದ್ರ ಸುತ್ತ ಇರ್ತಕ್ಕಂಥ ಎಲ್ಲ ನಿನ್ನ ಸಂಬಂಧಗಳು ಹೇಗೆ ನಶಿಸಿ ಹೋಗ್ತವೆ. ಆ ಕಾರಣಕ್ಕೆ ನೀನು ಹೇಗೆ ಅತ್ಯಂತ ಎಚ್ಚರಿಕೆಯಿಂದ ಜೀವನ ಮಾಡಬೇಕು ಬೆಂಗಳೂರಿಗೆ ಬಂದರೆ ಅನ್ನುವಂಥದ್ದು ಮೊದಲನೇ ಕಾರಣ.
ಮೊದಲನೇ ಭಾಳ ಬ್ಯೂಟಿಫುಲ್ ಆಗಿರೋ ಇದು ಒಂದೇ ಕಾರಣ ಸಾಕು ನನ್ನ ಪ್ರಕಾರ. ಯಾಕೆಂದರೆ ಬೆಂಗಳೂರಿನಲ್ಲಿ ಬಹುಶಃ 89% ಹೊರಗಡೆಯಿಂದ ಬಂದವರೆ. ಇವತ್ತೆಲ್ಲ ನಿನ್ನೆ ಎಲ್ಲ 30 ವರ್ಷ 40 ವರ್ಷ, ಬಟ್ ಬೇರೆ ಬೇರೆ ಕಡೆ ಬೆಂಗಳೂರು ಸುತ್ತಮುತ್ತದಿಂದ ಹಿಡ್ಕೊಂಡು ಉತ್ತರ ಕರ್ನಾಟಕ ಹಿಡ್ಕೊಂಡು ಉತ್ತರ ಭಾರತ ಹಿಡ್ಕೊಂಡು ಎಲ್ಲ ಕಡೆಯಿಂದ ಜನ ಬಂದು ಇಳಿತಾ ಇರ್ತಾರೆ ಜನ. ಸೊ ಹಾಗೆ ಇಳಿಯುವಂಥ ಹುಡುಗರು, ಅಮಾಯಕರು, ಮುಗ್ಧರು, ಜನಸಾಮಾನ್ಯರು, ಓಕೆ, ಯುವಕರು, ಸೊ ದಾರಿ ತಪ್ಪಿ ಇಲ್ಲಿ ಹೋಗೋ ಸಾಧ್ಯತೆ ಇರುತ್ತೆ. ಫಸ್ಟು ಅದು ಹೋಗಬೇಡಿ, ಅಂಡರ್ ವರ್ಲ್ಡ್ಗೆ ಯಾವುದೇ ಕಾರಣಕ್ಕೂ ಪ್ರವೇಶ ಮಾಡಬೇಡಿ, ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಪಾಠ. So that is the first reason.
ಹೌದು.
Yes sir.
ನೋಡಿ, ಅಂಡರ್ ವರ್ಲ್ಡ್ಗಳನ್ನ ನಾವು ಯಾಕೆ ನಗರಗಳಲ್ಲೇ ನೋಡ್ತೀವಿ ಅನ್ನುವಂಥದ್ದೊಂದು. ಯಾಕೆ ಅದು ಹಳ್ಳಿಗಳಲ್ಲಿಲ್ಲ, ಪಟ್ಟಣಗಳಲ್ಲಿಲ್ಲ, ಸಣ್ಣ ಸಣ್ಣ ಪಟ್ಟಣಗಳಲ್ಲಿರಲ್ಲ, ಆದರೆ ಭಾಳ ಕಮ್ಮಿಯಲ್ಲಿ. ಅಲ್ಲಿ ಏನು ಅಂದರೆ ಭಾಳ ಸುಲಭವಾಗಿ ಪತ್ತೆ ಹತ್ತಕ್ಕಂಥದ್ದು ಮತ್ತು ಗುರುತು ಹಿಡಿತಕ್ಕಂಥ ಕಾರ್ಯಕ್ರಮ ಆ ನಗರಗಳಲ್ಲಿ ಆಗಲಿ ಹಳ್ಳಿಗಳಲ್ಲೇ ಯಾರೋ ಅಪರಾಧಗಳನ್ನ ಜರುಗಿಸಿದ್ರು ಅಂತ ಅವರು ಈ ಭಾಳ ಸುಲಭಕ್ಕೆ ಪತ್ತೆ ಆಗ್ತಕ್ಕಂಥದ್ದು ಆಗ್ಬಿಡುತ್ತೆ.
Correct.
ಆದರೆ ನಗರೀಕರಣದಲ್ಲಿ ಆಗ್ತಕ್ಕಂಥವು, ನಗರದಲ್ಲಿ ಆಗ್ತಕ್ಕಂಥವಕ್ಕೆ ಏನಾಗ್ತದೆ ಅಂತಂದರೆ ಐಡೆಂಟಿಫಿಕೇಷನ್, ಅನ್ಐಡೆಂಟಿಫೈಡ್ ಅಂತ ಕರಿತೀವಿ ನಾವು. ಅಂತ ಕೃತ್ಯಗಳನ್ನ ಮಾಡಿಬಿಟ್ಟು ತಲೆ ತಪ್ಪಿಸ್ಕೊಳ್ಳುವಂಥದ್ದು ವರ್ಷಾಂತರ ಕಾಲ, ಆಮೇಲೆ ಬೇರೆ ಬೇರೆ ಜಾಗಗಳಿಗೆ ಬದಲಾವಣೆ ಮಾಡ್ಕೊಂಡು ಹೊರಟೋಗ್ಬಿಡುವಂಥದ್ದು, ಆಮೇಲೆ ಸಿಸ್ಟಮ್ ಅಂತಂದರೆ ಪೊಲೀಸರ ಕಣ್ತಪ್ಪಿಸಿ ಬದುಕ್ತಕ್ಕಂಥದ್ದು, ಇದ್ರ ಎಲ್ಲದಕ್ಕೂ ಅನುಕೂಲವಾದಂಥ ಜಾಗ ನಗರಗಳು.
Correct.
ಆ ಕಾರಣಕ್ಕೆ ಇಲ್ಲಿಗೆ ಬಂದಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ, ಯಾರೂ ಹುಟ್ಟಿದಾಗಲೇ ನಾನು ಅಂಡರ್ವರ್ಲ್ಡ್ ಆಗಬೇಕು ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ನಾನು ನೋಡಿಲ್ಲ. ನನ್ನ 31 ವರ್ಷ ಸರ್ವೀಸಲ್ಲಿ ಬಂದಂಥವರು ಇಲ್ಲಿ ಜೀವನಕ್ಕೆ ಅವರು ಜೀವನೋಪಾಯ ಮಾಡ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಅವನು ಹೊಟ್ಟೆ ತುಂಬಿಸ್ಕೋಬೇಕು, ಅವನು ಬದುಕಬೇಕು, ಅವನು ಸುತ್ತ ಇರ್ತಕ್ಕಂಥವ್ರನ್ನ ಬದುಕಿಸ್ಬೇಕು, ಒಂದು ಉದ್ಯೋಗ ಮಾಡಬೇಕು. ಆ ಉದ್ಯೋಗಗಳ ಮಧ್ಯೆ ಎಲ್ಲೋ ಒಂದು ಕಡೆ ಅವನು ಯಾರನ್ನೋ ಸಂಘರ್ಷ ಮಾಡೋಕ್ಕೋದಾಗ ಯಾರ ಜೊತೆನೂ ಸೇರಿಕೊಂಡಾಗ ಏನಾಗುತ್ತೆ ಅಂತಂದರೆ, ಯಾವ್ಯಾವ ಜಾಗಗಳಲ್ಲಿ ಯಾರ್ಯಾರು ಹೇಗೆ ಸೇರಿಕೊಂಡ್ರು ಅನ್ನುವಂಥದ್ರ ಮೇಲೆ ಭಾಳ ಭಾಳ ಇದು ಅತ್ಯಂತ ಭಾಳ ತೀರ್ಮಾನ ಮಾಡ್ತಕ್ಕಂಥದ್ದು. ಅವ್ರು ಯಾವುದೋ ಒಳ್ಳೆ ಜಾಗಗಳು ಸೇರ್ಕೊಂಡವರು ಒಳ್ಳೆ ತಂದೆಯಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ತಾರೆ, ಒಳ್ಳೆ ಸಂಪಾದನೆ ಮಾಡ್ತಾ ಇರ್ತಾರೆ, ಅವ್ರ ತಂದೆ ತಾಯಿಗಳನ್ನ ತುಂಬ ಚೆನ್ನಾಗಿ ನೋಡ್ತಾ ಇರ್ತಾರೆ, ಸಂಸಾರದ ಎಲ್ಲ ಜವಾಬ್ದಾರಿಗಳು ಹೊತ್ಕೋತಾರೆ. ಆಮೇಲೆ ಏನೇ ಆದರೂ ಏನಾದರೂ ಮಾಡಿ ಜೀವನದಲ್ಲಿ ನಾವು ಮೇಲೆ ಬರಬೇಕು ಅನ್ನುವಂಥದ್ದು ಪ್ರತಿನಿತ್ಯದ ಅವ್ರಿಗೊಂದು ಸವಾಲಾಗಿರುತ್ತೆ.
Correct.
ಆದರೆ ಇನ್ಯಾವುದೋ ಒಂದು ದಾರಿ, ಬೇರೆ ಬೇರೆ ದಾರಿಗಳಲ್ಲಿ ಹೋಗಿ ಅಡ್ಡದಾರಿ ಇಡ್ತಕ್ಕಂಥವ್ರು ಬೇಗ ಹಣ ಮಾಡಬೇಕು, ಮತ್ತು ಇನ್ನೇನೋ ನಾನು ಅಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು, ಐಡೆಂಟಿಟಿ ಮಾಡಬೇಕು, ಆಮೇಲೆ ನಾನೊಬ್ಬ ಲೀಡರ್ ಆಗಬೇಕು ಅನ್ನುವಂಥದ್ದು ಎಲ್ಲಿ ಜಾಸ್ತಿ ಅವನಲ್ಲಿ ಏನೂ ಇಲ್ಲದೆ ಇರುವಂಥದ್ದು ಒಂದು ಕಾಂಪಿಟೇಷನ್ ಒಳಗಡೆ ಪ್ರತಿ ದಿವಸ ಪ್ರಯತ್ನ ಪಡ್ತಾ ಇರ್ತಾರಲ್ಲ, ಅಂಥ ಕಡೆ ಈ ಒಂದು ಈಗೋಯಿಸ್ಟಿಕ್ ರೌಡಿಸಮ್ಗಳು ಮತ್ತು ಎದುರಿಸ್ತಕ್ಕಂಥದ್ದು ಅಂತಂದರೆ ಪ್ರಾಣಿಗಳಿಗಿಂತ ಸ್ವಲ್ಪ ಮೇಲ್ಮಟ್ಟದ ಜ್ಞಾನ ಇರ್ತದಷ್ಟೇ. ಅಂದರೆ ಎದುರಿಸುವಂಥದ್ದು, ಎದುರಿಸಿ ಕಿತ್ಕೊಳ್ಳುವಂಥದ್ದು. ಪ್ರಾಣಿ ಹಂಗೆ ಮಾಡಲ್ಲ, ಕಿತ್ಕೊಬಿಡ್ತದೆ. ಕಿತ್ಕೊಂಡಾದ್ಮೇಲೆ ಏನಾರ ಅವ್ನು ಕಿತ್ಕೋಕ್ ಬಂದರೆ ಎದುರಿಸ್ತದೆ. ಇದು ಹಂಗಲ್ಲ, ಮೊದಲೇ ಎದುರಿಸ್ಬಿಡ್ತಾನೆ ಮನುಷ್ಯ.
ಆಮೇಲೆ ಕಿತ್ಕೋತಾನೆ. ಅಂಥ ಜೀವನ ಮಾಡ್ತಕ್ಕಂಥ ವರ್ಗಗಳೇನಿರ್ತಾರಲ್ಲ, ಆ ವರ್ಗಗಳಿಂದನೇ ಹುಡ್ತಕ್ಕಂಥವ್ರು ರೌಡಿಗಳು ಆ್ಯಕ್ಚುಲಿ.
ಸರ್, ಬಹುಶಃ ಇದಕ್ಕಿಂತ ಒಳ್ಳೆ ಡೆಫಿನೇಷನ್ನು ಸಿಗಲ್ಲ ಅನ್ಸುತ್ತೆ. ಪ್ರಾಣಿಗಳು ಹೊಟ್ಟೆಪಾಡಿಗೆ ಅವು ಕಸ್ಕೊಂಡ್ಬಿಡ್ತವೆ, ಇವನು ಹಂಗಲ್ಲ, ಪ್ರಾಣಿಗಳಿಗಿಂತ ಸ್ವಲ್ಪ ಜಾಸ್ತಿ ಬುದ್ಧಿ ಇದೆ ಅವನಿಗೆ ಅಷ್ಟೇ.
ಹೌದು,
ಮನುಷ್ಯ ಅಲ್ಲ ಇವನು, ಪ್ರಾಣಿಗಳಿಗಿಂತ ಸ್ವಲ್ಪ ಜಾಸ್ತಿ ಬುದ್ಧಿ ಇದೆ. ಇವನು ಮೊದಲೇ ಹೆದರಿಸಿ ಆಮೇಲೆ ಕಿತ್ಕೋತಾನೆ.
ಕಿತ್ಕೋತಾನೆ.
ಓಕೆ ಓಕೆ,
ಹಾಗೆ ಅವನ ಬುದ್ಧಿ ಆ ಥರ. ಆ ಕಾರಣಕ್ಕೆ ಏನಾಗುತ್ತೆ ಅಂದರೆ, ಈ ನಗರೀಕರಣಗಳಲ್ಲಿ ಬೆಂಗಳೂರು ನಗರದಲ್ಲಿ ಬಂದಾಗ ಏನಾಗುತ್ತೆ, ಒಂದು ವಿದ್ಯೆ ಅಂದರೆ ವಿದ್ಯೆ ಇದ್ದವರೆಲ್ಲ ಇಲ್ಲದೇ ಇದ್ದವರೆಲ್ಲ ರೌಡಿಗಳಾಗ್ಬಿಟ್ರಂತ ನೀವು ಪ್ರಶ್ನೆ ಕೇಳ್ಬೋದು. ಖಂಡಿತ ಆಗೋದಿಲ್ಲ. ವಿದ್ಯೆ ಇಲ್ಲದವ್ರದ್ದು ಭಾಳ ತುಂಬ ಅದ್ಭುತವಾದಂಥ ಜೀವನ ಸಾಗಿಸ್ತಕ್ಕಂಥ ಜನಗಳು ನಾವು ನೋಡಿದ್ದೀವಿ.
ಹೌದು ಹೌದು
ಅವ್ರು ಎಂತೆಂಥವ್ರನ್ನೆಲ್ಲರೂ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ, ವಿದ್ಯೆ ಇಲ್ಲದೆ ಇರ್ತಕ್ಕಂಥವ್ರು ಅಂತ ಅನ್ನುವಂಥದ್ದು ನೋಡಿದ್ದೀವಿ. ಹೆಬ್ಬೆಟ್ಟು ಏನೂ ಬರಲ್ಲ ಅಪ್ಪ ಅಮ್ಮಂಗೆ. ಈ ದೇಶದ ಕೊಡುಗೆಯಾಗಿ ಈ ದೇಶದ ತುಂಬ ಜನಕ್ಕೆ ರಕ್ಷಣೆಗೋಸ್ಕರ ಎಷ್ಟು ಜನನ ಕೊಟ್ಟು ಎತ್ತು ಕೊಡ್ತಾರೆ ದೇಶಕ್ಕೆ, ಅವನ್ನೆಲ್ಲ ಅಂತ ಅಲ್ಲ.
ಹೌದು,
ಇಲ್ಲಿ ಒಂದು ವೈಚಾರಿಕತೆ ಇಂಪಾರ್ಟೆಂಟು ಅಂತ ಅಂದರೆ, ನಾವು ಹೇಗೆ ನಾವು ಹುಟ್ಟಾದ ಮೇಲೆ ಓದೋದೊಂದು ವೈಚಾರಿಕತೆ ಒಂದು. ನಾನು ಹೇಗೆ ಬೆಳೆದೆ, ನಾನು ಬೆಳೀತಾ ಇರಬೇಕಾದಂಥ ಸಮಯದಲ್ಲಿ ನಾನು ಹೇಗೆ ಅವ್ರ ಜೊತೆ ಸೇರ್ಕೊಂಡು ಬೆಳಿಬೇಕು, ಮತ್ತು ಬೇರೆಯವ್ರಿಗೆ ಹೇಗೆ ತೊಂದರೆ ಮಾಡಬಾರ್ದು, ಮತ್ತು ನಾನು ಹೆಂಗೆ ಬದುಕಬೇಕು, ಮತ್ತು ಅವ್ರಿಗೆ ಹೆಂಗೆ ಬದುಕೋಕೆ ಬಿಡಬೇಕು. ಅಂದರೆ ಬೇರೆಯವ್ರಿಗೆ ನಾನು ಅನ್ಯಾಯ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಆದಷ್ಟು ಸಾಧ್ಯ ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಬಾರ್ದು ಅಂತೇನಿಲ್ಲ, ಹೇಳಲಿಲ್ಲ ಅಂದರೆ ಬದುಕೋಕ್ಕೂ ಆಗದೆ ಇರುವಂಥ ಪ್ರಮೇಯಗಳು ಈಗಿನ ಕಾಲದಲ್ಲಿ ಇದ್ದಾವೆ. ಆ ಕಾರಣಕ್ಕೆ ನಾವು ಎಷ್ಟರ ಮಟ್ಟಿಗೆ ಅವ್ರಿಗೆ ನಾವು ತೊಂದರೆ ಕಮ್ಮಿ ಕೊಡ್ಬೋದು ಅನ್ನುವಂಥ ಒಬ್ಬ ಮನುಷ್ಯ ರೂಢಿಸ್ಕೊಂಡದ್ದಂತೆ ಅವನ ಜೀವನದಲ್ಲಿ ಅಳಿಸ್ಕೊಡುವಂಥ ಅತ್ಯಂತ ಎಚ್ಚರದ ವೈಚಾರಿಕತೆ.
ಎಸ್, ಓಕೆ ಓಕೆ,
ನಾನು ಅಯ್ಯೋ ಬಿಡು ಬೆಳಗ್ಗೆ ಎದ್ದಂದರೆ ಯಾವನಿಗತ್ತ ಗುಂಡು ಹೊಡೆದ್ಬಿಟ್ಟು ನಾ ಒಂದು ಎಲ್ಲ ಅವ್ರಿಗೆ ಯಾರಿಗಾದ್ರೂ ಏನಾರು ಹಾಳಾದ್ರೂ ಹೋಗಲಿ, ನಾನೊಂದಷ್ಟು ಬಾಚ್ಕೊಬಿಟ್ಟು ತಗೊಬಂದು ತುಂಬ್ಕೊಬಿಡುವಂಥದ್ದು ಅನ್ನುವಂಥ ಅವನಿಗೆ ಎಷ್ಟೇ ಮಟ್ಟದ ಬುದ್ಧಿ ಇದ್ರೂ ಅವ್ನಿಗೆ ವೈಚಾರಿಕತೆ ಎಲ್ಲಿರುತ್ತೆ? ಸಾಧ್ಯನೇ ಇರುವುದಿಲ್ಲ ಅವ್ರ ಹತ್ರ ಎಲ್ಲ. ಅವರೆಲ್ಲ ಜಳ್ಳು, ಅವರ ಜೀವನನೇ ಜಳ್ಳಾಗಿರ್ತದೆ. ಅದರಿಂದ ಏನು ಪ್ರಯೋಜನವೂ ಆಗೋದಿಲ್ಲ, ಆಮೇಲೆ ಸಾಧನೆಯೂ ಅನ್ನಿಸ್ಕೊಳ್ಳೋದಿಲ್ಲ. ಅದು ನಾಲ್ಕಾರು ಜನಕ್ಕೆ ಗೊತ್ತಾಗ್ಬಿಡ್ತದೆ ಸಮಾಜದಲ್ಲಿ ಇದೆಲ್ಲ ಈ ಥರ ಒಂದು ಕಬ್ಜಾ ಮಾಡಿ ತಿನ್ನುವಂಥದ್ದು ಗೊತ್ತಾಗ್ಬಿಡ್ತದೆ. ಈ ಕಬ್ಜಾ ಮಾಡಿ ತಿನ್ನುವಂಥ ಮನೋಪ್ರವೃತ್ತಿ ಯಾರಿಗಿರ್ತದೋ, ಹಾಗೂ ಎದುರಿಸ್ತಕ್ಕಂಥ ಮನೋಪ್ರವೃತ್ತಿ ಯಾರಿಗಿರ್ತದೋ, ಹಾಗೂ ಈಗೋಯಿಸ್ಟಿಕ್ ಪ್ರವೃತ್ತಿ ಯಾರಿಗಿರ್ತದೋ, ತುಂಬ ನಾನೇ ನನ್ನ ಬಿಟ್ರಿಲ್ಲ, ನನ್ನ ನೋಡಬೇಕು, ನನ್ನನ್ನು ಕರಿಬೇಕು, ಹಿಂಗೆ ಇದು ಮಾಡಬೇಕು, ನನ್ನನ್ನೇ ಕರೆದು ಕೂರಿಸ್ಬೇಕು, ಅಣ್ಣ ಬಾಸು ಅಣ್ಣ ಈ ಥರ ಬೆಳಿಗ್ಗೆ ಎದ್ದ ಅಂದ್ರೆ ಏನೇನಿಲ್ಲ ಅವನಿಗೆ.
ಅಣ್ಣ ಅನ್ಬೇಕು.
ಅಕ್ಕಪಕ್ಕ ಯಾರಾದರೂ ನಿಂತ್ಕೊಂಡು ಹಂಗೆ ಅನ್ಲಿಲ್ಲ ಅಂದ್ರೂ ಅವ್ನಿಗೊಂಥರ ಕರೆಂಟ್ ಹೊಡೆದಂಗೆ ಆಯ್ತಾ ಇರ್ತದೆ. ಇಂಥ ಮನಸ್ಥಿತಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಕಡೆ ಬೇರೆ ಕಡೆಗೆ ತೂರ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದು 18ನೇ 15ನೇ ವರ್ಷದಲ್ಲೇ ಆಗ್ಬೋದು ಅದು. ಅಂದರೆ ಬಡ್ಡಿಂಗ್ ರೌಡೀಸ್ ಅಂತ ಕರಿತೀವಿ. ಅವ್ನು ಹುಟ್ಟಿದಾಗಲೇ 13, 14, ಅವನು ಯಾವಾಗ ಹೈಸ್ಕೂಲ್ ಡ್ರಾಪ್ಔಟ್ ಆಗ್ತಾ ಇದ್ದಾಗಲೇ ಗೊತ್ತಾಗ್ಬಿಡ್ತದೆ ಅವ್ನ ಗುಣಗಳು ಹೆಂಗೆ ಬದಲಾವಣೆಗಳಾಗ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು ಅಂತ. ಅಂಥ ಸಮಯದಲ್ಲಿ ಏನಾಗ್ತದೆ ಅಂತಂದರೆ, ಈಗಾಗಲೇ ಇದನ್ನೆಲ್ಲನೂ ಒಂದು ಹಿಡಿತದಲ್ಲಿ ಇಟ್ಕೊಂಡು ಅದು ಕಂಟ್ರೋಲ್ ಮಾಡ್ಕೊಂಡು ಕೂತ್ಕೊಂಡಿರ್ತಕ್ಕಂಥವ್ರು ಮತ್ತು ಯಾರ್ಯಾರು ಬೇಕು ಅನ್ನುವಂಥವ್ರನ್ನ ಸುಲಭಕ್ಕೆ ಅವ್ರನ್ನ ಆಯ್ಕೆ ಮಾಡ್ಕೊಬಿಡ್ತಾರೆ.
ಅವ್ರಿಗೇನಿಲ್ಲ, ಏನು ಬೇಕು ಅವ್ರಿಗೆ? ಅವ್ರ ಹೊಟ್ಟೆಗೆ ಊಟ ಬೇಕು, ಬಟ್ಟೆ ಬೇಕು, ಶೂಗಳು ಬೇಕು, ಚಪ್ಪಲಿ ಬೇಕು. ಆಮೇಲೆ ಅವ್ರಿಗೆ ಅದು ಇದು ಏನಾದರೂ ಒಂದು ಸಣ್ಣ ಪುಟ್ಟ ಒಂದು ಚೂರು ಏನಾರ ಮೇಲ್ಮಟ್ಟಕ್ಕೆ ಹೋದಾಗ ಒಂದು ಗಾಡಿ ಬೇಕು. ಇಷ್ಟು ಕೊಡಿಸ್ಬಿಟ್ರೆ ಅವ್ನ ಹಿಂದ್ಗಡೆ ಒಂದು ಮಚ್ಚ ತಗಲಾಕೊಂಡು ಆಗಲೇ ಬೆಳಗ್ಗೆ ಹೊರಟುಬಿಡ್ತಾನೋ ಅಂತ ಓಡಾಡೋದಕ್ಕೆ.
ಓಕೆ
ಇಷ್ಟೇ, ಅವ್ನಿಗೆ ಬೇರೆ ಇನ್ನೇನು ಗೊತ್ತಾಗೋದೇ ಇಲ್ಲ. ಇದೇ ಪ್ರಪಂಚ, ಹೌದು ಇದು ಬಿಟ್ಟರೆ ನೋಡಿ ನನ್ನನ್ನು ಇದು ಮಾಡಿದ್ದಾರೆ ಅನ್ನುವಂಥದ್ದು. ಅವನಾಗಿದ್ದು ಅವನೇ ಬೆಳ್ಕೊಂಡು ಅವನಾಗಿದ್ದ ಮನಸ್ಥಿತಿನೇ ದೊಡ್ಡದಾಗಿ ಹೊಟ್ಟೋಗ್ಬಿಡ್ತದೆ ಅವನಿಗೆ. ನಾನೇನೋ ಆಗೋಗ್ಬಿಟ್ಟೆ, ನನ್ನ ಕೈ ನನಗೆಲ್ಲನೂ ನಿನ್ನ ಕೈಲಿ ಆಗುತ್ತೆ ಎಲ್ಲ ಮಾಡೋದಕ್ಕೆ ಅಂದ್ಬಿಟ್ಟು ಅಂತ. ಅಂದರೆ ಅವನು ಗೊತ್ತಾಗ್ತಾ ಇರೋದಿಲ್ಲ. ನಾನು ಆಗಲೇ ಒಂದೊಂದು ಅಡಿ ಎರಡು ಅಡಿ ಗುಂಡಿ ಪ್ರತಿ ದಿವಸ ನಾನು ತೋಡ್ಕೋತಾ ಇರ್ತೀನಿ, ಚಪ್ಪಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅವನಾಗಿದ್ದು ಒಂದು ದಿವಸ ಬೀಳ್ತಾನಲ್ಲ ಗುಂಡಿ ಒಳಗಡೆಗೆ, ಅವತ್ತೊಂದು ದಿವಸನೇ ಪ್ರಾರಂಭ ಗುಂಡಿ ಹೊಡ್ಕೊಳ್ಳೋಕೆ ಅವ್ರ ಜೀವನಗಳು. ಯಾರೂ ಸಹ ಜೀವನದಲ್ಲಿ ಈ ಥರ ಒಂದು ವಾಮ ಮಾರ್ಗ ಇಟ್ಕೊಂಡು ಬಂದಿರತಕ್ಕಂಥವ್ರು, ನಾನೇನು ಭುಜಬರ ಪರಾಕ್ರಮಿ ಆಗ್ಬಿಟ್ಟು ಸಮಾಜದಲ್ಲಿ ಅಂತ ಹೇಳ್ಕೊಂಡು, ನಾನು ಮಹಾನ್ ಎತ್ತರಕ್ಕೆ ಬೆಳೆದ್ಬಿಟ್ಟೆ ಅಂತ ಅಂದ್ಕೊಂಡು, ನಾನು ಮಹಾನ್ ಲೋಕಪಾಲ ಅಂದ್ಕೊಂಡು ಅಂತ ಯಾರೂ ಮೆರೆದವರಿಲ್ಲ, ಸಾಧ್ಯನೂ ಆಗೋದಿಲ್ಲ, ಜನನೂ ನಂಬಲ್ರು. ಎಷ್ಟು ಸಾಧ್ಯನೇ ಆಗೋದಿಲ್ಲ. ಅದೇ ಜನನ ಎಲ್ಲ ಫೇಸ್ ಆಫ್ ಜೀವನಗಳು ನೋಡಿರ್ತಾರೆ, ಎಲ್ಲ ಫೇಸ್ ಆಫ್ ಅವ್ರನ್ನ ಘಟನಾವಳಿಗಳನ್ನ ನೋಡ್ಕೊಂಡು ಬಂದಿರ್ತಾರೆ.
ಕರೆಕ್ಟ್.
ಅದು ಹಾಗೆ ನೋಡಿ ಯಾವತ್ತೂ ಅಷ್ಟೇ, ಅದಕ್ಕೇನೆ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ಅನ್ನುವಂಥದ್ದು.
ಸರ್, ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡು ಈ ಟೈಮಲ್ಲಿ ಸರ್, ನೀವು ಹೇಳಿದ್ರಲ್ಲ ಸರ್, ಈಗ ಒಂದು ಅವಿದ್ಯಾವಂತರ ರೌಡಿಗಳಾಗ್ತಾರಂತೇನಿಲ್ಲ, ವಿದ್ಯಾವಂತರಲ್ಲೂ ರೌಡಿಗಳಿದ್ದಾರೆ, ಆ ಥರದ್ದು ನೀವು ಹೇಳಿದ್ರಿ. ಆಮೇಲೆ ಇನ್ನೊಂದು ಸರ್, ನಾವು ಸಿನಿಮಾಗಳಲ್ಲಿ ಒಂದು ಪರ್ಸೆಪ್ಷನ್ ಇದೆ, ಸಿನಿಮಾ ನಾವು ರೌಡಿಸಮ್ ನೋಡಿದರೆ ಒಬ್ಬ ಅಮಾಯಕ ಇರ್ತಾನೆ, ಅವನು ಎಲ್ಲೋ ಹಳ್ಳಿಯಿಂದ ಯಾವುದೋ ಊರಿಂದ ಬಂದ್ಬಿಡ್ತಾನೆ, ಅವನ ಮೇಲೆ ದೌರ್ಜನ್ಯ ಆಗುತ್ತೆ, ಅವನು ಸಿಟ್ಟಲ್ಲಿ ಯಾರಿಗೂ ಹೊಡೆದು ಬಿಡ್ತಾನೆ, ಆಮೇಲೆ ಅವನಿಗೆ ಅನಿವಾರ್ಯವಾಗಿ ಅವನು ಮಚ್ಚೆತ್ಕೊಂಡ್ಬಿಡ್ತಾನೆ, ಆಮೇಲೆ ಅವ್ನು ಡಾನ್ ಆಗ್ತಾನೆ. ಈ ಥರದೊಂದು ಅಂದರೆ ಒಂದು ಸಿಂಪಥೆಟಿಕ್ ವೇಯಿಂದ, ಅಂದರೆ ಪಾಪ ಅವರು ಸಂದರ್ಭಗಳಿಂದ ರೌಡಿ ಆದ ಅವನು ಅವನು ಅಂತ ಕೆಟ್ಟವನಾಗಿರಲ್ಲ, ಈ ಥರ ತೋರಿಸುವಂಥ ಒಂದಷ್ಟು ಸಿನಿಮಾಗಳಿದೆ. ಇದು ಎಷ್ಟರ ಮಟ್ಟಿಗೆ ನಿಜ ಸರ್ ಇದು?
ನೋಡಿ, ಸಾಂದರ್ಭಿಕವಾಗಿ ರೌಡಿಸಮ್ ಆಗ್ಬಿಡು ಮಾಡೋಗ್ಬಿಟ್ಟ ಅವನು ಬೆಳ್ಕೊಬಿಟ್ಟ ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಅದ್ರ ಮೇಲೆ ನನಗೆ ನಂಬಿಕೆ ಕಮ್ಮಿ. ಅಂದರೆ ಅದನ್ನು ನಾವು ಯಾವುದೇ ಸಿನಿಮಾದಲ್ಲಿ ನಾವು ಹೇಗೆ ಬೇಕೋ ಕತೆಗಳನ್ನ ಕಟ್ಕೊಂಡು ಯಾವ ರೀತಿ ಅದಕ್ಕೆ ರೂಪಗಳನ್ನ ಮತ್ತು ಹೇಗೆ ಪುಕ್ಕಗಳನ್ನ, ಬಣ್ಣಗಳನ್ನ, ನವಿಲುಗರಿಗಳನ್ನ, ಕೋಳಿ ಪುಕ್ಕಗಳನ್ನ ಸಿಗಿಸ್ಕೊಂಡು ಹೋಗ್ಬಿಡ್ಬೋದು. ಪಿಕ್ಚರಲ್ಲಿ ಯಾವ ಥರ ಬೇಕು, ಜನಗಳಿಗೆ ಏನೇನು ಬೇಕು ಅಂದರೆ ಮಜಾ ಸಿಗುತ್ತೆ ಅನ್ನುವಂಥದ್ದನ್ನ ಕತೆ ಕಟ್ಕೊಂಡು ಹೋಗ್ತಕ್ಕಂಥದ್ದೇ ಒಂದಾಗುತ್ತೆ. ಆದರೆ ಇಂಥ ಸಾಂದರ್ಭಿಕವಾಗಿ ರೌಡಿಗಳು ಉಟ್ಕೊಳ್ತಾರ, ಈ ಥರ ಒಂದು ಪರಿಸ್ಥಿತಿ ಬಂದಾಗ ಇರ್ತದ, ಯಾಕಿರಲ್ಲ, ಉಟ್ಕೊಳ್ಳು ಇದು ಯಾಕೆ ಆಗೋದಿಲ್ಲ ಅಂತ ಅನ್ನುವಂಥದ್ದು ಒಂದು ನೀವು ಹೇಳಿದಂಥ ಭಾಳ ಒಳ್ಳೆ ಪ್ರಶ್ನೆ. ಅದು ಖಂಡಿತವಾಗ್ಲೂ ಸಾಂದರ್ಭಿಕವಾಗಿ ಉಟ್ಕೊಳ್ಳುವಂಥದ್ದು ಇರ್ತದೆ. ಯಾಕೆ ಉಟ್ಕೊಳ್ಳೋಕೆ ಕಾರಣ ಆಗ್ತದೆ ಅಂತಂದರೆ, ನಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವೆಲ್ಲ ವಿ ಪುರಂ ಲಾ ಕಾಲೇಜಿಗೆ ಹೋದ್ವಿ, V Puram ಲಾ ಕಾಲೇಜಿಗೆ ಸೇರ್ಕೊಂಡ್ವಿ.
BV Puram local.
ಸೇರ್ಕೊಂಡಾದ್ಮೇಲೆ ನಾವೆಲ್ಲ ಕನಕಪುರದವರೇ ಒಂದಷ್ಟು ಜನ ಇದ್ವಿ ಹುಡುಗರುಗಳೆಲ್ಲ. ನಾವು ಕೂತ್ಕೊಂಡಾಗ ನಾವು ಬೆಳಗ್ಗೆ ಹೊತ್ತು ಇನ್ನೇನು ಮಾಡೋದು, ಕಾಲೇಜ್ಗೆ ಹೋದಾಗ ತಾಳು ಒಂದು ಇದು ಕಟ್ಟೋಣ, ವಾಲಿಬಾಲ್ ಆಡೋಣ, ಅದು ಇದು ಎಲ್ಲ ಸ್ವಲ್ಪ ಏನೂ ಇರಲಿಲ್ಲ ಆಗೆಲ್ಲ, ಚಟುವಟಿಕೆ ಮಾಡೋಣ ಅಂದ್ಕೊಂಡು ನಾವು ಮಾಡೋಕ್ಕೆ ಶುರುವಾದಾಗ ಏನಾಗ್ತಾಯಿತ್ತು, ಎದುರುಗಡೆನೇ ಅದೇ ಕಾಂಪೌಂಡ್ ಒಂದು ಆರ್ಟ್ಸ್ ಕಾಲೇಜ್ ಅಂತ ಇತ್ತು.
ನೀವು ವಾಲಿಬಾಲ್ ಟೀಮ್ ಕಟ್ಟಿದ್ರಾ ಸರ್?
ಅಂದರೆ ವಾಲಿಬಾಲ್ ಆಡೋಣ ಬೆಳಗ್ಗೆ ಹೊತ್ತು, ಯಾಕೆ ಮುಗಿಸ್ಕೊಂಡು ಬೇಗ ಹೊರ್ಟೋಗ್ಬಿಡ್ತೀವಿ, ಅಲ್ಲಿ ಹೋಗೋದ್ರೆ ಇನ್ನೇನು ಪೊಲೀಸ್ ಕೆಲಸ ಮಾಡೋದೇ ಇಲ್ಲ, ಲೈಬ್ರರಿಗೆ ಹೋಗಬೇಕು, ಸ್ವಲ್ಪ ನೋಡೋಣ ಅಂತೇಳಿ ಪ್ರಾರಂಭ ಮಾಡೋದು ಆಡೋದಕ್ಕೆ.
ಏನು? ಓಕೆ ಓಕೆ.
ಆಡ್ತಾ ಇರ್ಬೇಕಾದಾಗ ಏನಾಯಿತು, ಈ ಡಿಗ್ರಿ ಕಾಲೇಜ್ ಇರ್ತದೆ ನೋಡಿ, ಆ ಡಿಗ್ರಿ ಕಾಲೇಜ್ ಕಾಂಪೌಂಡ್ ಒಂದೇ, ಲಾ ಕಾಲೇಜು ಮತ್ತು ಡಿಗ್ರಿ ಕಾಲೇಜು ನಮ್ಮ ವಿಪುರಂ ಲಾ ಕಾಲೇಜಲ್ಲಿ. ಆವಾಗ ಅಲ್ಲಿರ್ತಕ್ಕಂಥವ್ರು ಏನಾಗಿದ್ರು, ಅವರೆಲ್ಲ ಯಾರ್ಯಾರು ಹೊಸಬ್ರು, ಏನು ಭಾಳ ಪಂಟ್ರಾಗ್ಬಿಟ್ಟವ್ರಲ್ಲ ಇವ್ರು, ಯಾರು ಇವರು, ಏನೇನು ಆಟ ಗೀಟ ಎಲ್ಲ ಆಡ್ತಾವ್ರೆ, ಏನು ಗತಿ ಇವರು, ಏನು ಕತೆ ಇವ್ರದ್ದು, ಏನು ಭಾಳ ಜೋರಾಗಿ ಅವಾಜ್ ಗಿವಾಜ್ ಹಾಕ್ಕೊಂಡು ಬಾಲ್ಗಿಲ್ ಹೊಡಿತಾವ್ರೆ, ಅದು ಇದು ಅಂತೇಳಿ ಮಾತಾಡ್ಕೊಳ್ಳೋಕೆ ಶುರುವಾದರು. ಆಮೇಲೆ ನಮಗೆ ಇದು ಎಲ್ಲ ಗೊತ್ತಾಗ್ತಾ ಇತ್ತು. ಆಮೇಲೆ ಅಲ್ಲೆಲ್ಲ ಒಳಗಡೆ ಭಾಳ ರೌಡಿಗಳಿದ್ದಾರೆ, ಎಲ್ಲೆಲ್ಲಿಂದನೋ ಬರ್ತಾರಂತೆ, ಕೂತ್ಕೋತಾರಂತೆ, ಎದುರಿಸ್ತಾರಂತೆ, ಇದೆಲ್ಲ ನಮ್ಗೆ ಗೊತ್ತಿತ್ತು. ಕೆಲವು ಗ್ಯಾಂಗ್ಗಳೆಲ್ಲ ಹೊಡೆದಾಟಗಳಂತೆ, ಹೊಡೆದಾಡ್ಕೊಂಡು ಕೇಸ್ಗಳು ಹಾಕಿಸ್ಕೊಂಡಿದ್ದಾರಂತೆ. ಆಮೇಲೆ ಯಾರ ಮೇಲಾದ್ರೂ ಅವರು ಇದು ಮಾಡಿಬಿಟ್ರೆ, ಏನು ಇದು ಮಚ್ಚಿಟ್ಕೊಬಿಟ್ರೆ, ಅಂದರೆ ಮಸೀದು ಅವ್ರು ಹೊಡೆದೇ ಹೊಡಿತಾರಂತೆ, ಎದುರು ಹಾಕೋಬಿಟ್ರಂತೂ ಕಾಲೇಜಿಗೆ ಬರ್ಸ್ಕೊಡಲ್ವಂತೆ, ಇದೆಲ್ಲ ಕೇಳಿದ್ವಿ ನಾವು. ಆದರೂ ಇದನ್ನೆಲ್ಲನೂ ನಾವು ಆಟ ಆಡಬೇಕಾದಂಥ ಸಮಯದಲ್ಲಿ ಇವೆಲ್ಲ ಕೇಳ್ಕೊಳ್ಳೋಕೆ ಪ್ರಾರಂಭ ಆಯಿತು ನಮಗೆಲ್ಲ. ಯಾಕೆ ಸೀನಿಯರ್ಸ್ಗೆಲ್ಲ ಅಲ್ಲಿದ್ದವರೆಲ್ಲ ಹೇಳ್ತಾಯಿದ್ರು, ಏ ಅವರೆಲ್ಲ ಬಲೆ ಪಂಟ್ರ ನನ್ನ ಮಕ್ಕಳಪ್ಪ, ಅವ್ರ ಸವಾಸಕ್ಕೆ ಗಿವಾಸಕ್ಕೆ ಹೋಗಬೇಡಿ, ರೋಪ್ ಹಾಕ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ, ಸುಮ್ಮನೆ ಎದುರಾಕೊಂಡು ಹೋದ್ರೆ ಸುಮ್ಮನೆ ರಾಮಾಯಣ ಕಾಲೇಜ್ ಕಾಂಪೌಂಡು ಬಿಡೋದಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ನಮಗೆ ಇದೆಲ್ಲ ಗೊತ್ತೇ ಇಲ್ವಲ್ಲ, ನಮಗೇನು you don't know anything. ಹೌದಾ, ಯಾಕೆ ನಾವು ನಮ್ಮ ಪಾಡಿಗೆ ನಾವು ಆಟ ಆಡ್ತೀವಲ್ಲ, ಬಂದು ಬೇಕಾದ್ರೆ ನಮ್ಮ ಜೊತೆಲಿ ಆಡಲಿ ಅವರು ಬೇಕಾದವರು, ಹಾಗೆ ಹೀಗೆ ಅಂತ.
ಹ್ಞೂ ನೀವು ನಮಸ್ಕಾರ ಮಾಡ್ತಾ ಇಲ್ಲ ಅವ್ರಿಗೆ.
ಹಾಗೆ ನಾವುಗಳು ಹೌದು ಈ ಥರ ಅವರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅವರೆಲ್ಲ. ಅವು ಬೇರೆಯವರು ಸಹ, ಏಯ್ ನೋಡ್ರಪ್ಪ ಅವ್ರ ಜೊತೆ ಎಲ್ಲ ಸ್ವಲ್ಪ ಹುಷಾರಾಗಿರಿ, ನೋ ಅವರೆಲ್ಲ ಕುರ್ಪಾಕ್ಬಿಡ್ತಾರೆ, ಅದಾಗ್ತಾರೆ ಇದಾಗ್ತಾರೆ, ಕುಯ್ದು ಬಿಡ್ತಾರೆ, ಹಾಗೆ ಹೀಗೆ ಅಂತ. ನಮಗಿದೇನೂ ಗೊತ್ತಿಲ್ಲದೆ ಇರೋರು ನಾವು ಪೂರ್ತಿ. ಕುಯ್ದು ಬಿಡ್ತಾರೆ, ಕತ್ತರಿಸ್ಬಿಡ್ತಾರೆ, ಆಮೇಲೆ ತಲೆ ಮೇಲೆ ಕಲೆ ತಾಕ್ಬಿಡ್ತಾರೆ, ಆಮೇಲೆ ಚಾಕು ಹಾಕ್ಬಿಡ್ತಾರೆ, ಇದೇನೂ ಗೊತ್ತಿಲ್ಲದವ್ರು ನಾವು. ಕೇಳೂ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ ಅದು.
ಸರ್, ನಿಮ್ಮ ಡಿಗ್ರಿ ಆದಮೇಲೆ ನೀವು ಮಾಡಿದ್ದ ಸರ್ ಇದನ್ನು?
ಡಿಗ್ರಿ ಆದಮೇಲೆ ಬಂದಿದ್ದು ಲಾ ಕಾಲೇಜಿಗೆ.
ಓಕೆ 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 ಹ್ಞೂ
ನಾವೇನೂ ಕೇಳದೇ ಇರುವಂಥವ್ರಿಗೆ ಈ ಥರ ಅಂದಾಗ ನಮಗೂ ಕಾರಣ ಬೇಕಲ್ಲ, ಯಾಕೆ ಮಾಡ್ತಾರೆ ಅವರು ಅಂದ್ಬಿಟ್ಟು ಅಂತ. ಅದನ್ನು ಅರ್ಥನೇ ಮಾಡ್ಕೋಕ್ಕಾಗ್ತಾ ಇರಲಿಲ್ಲ ನಮ್ಮ ಕೈಯಲ್ಲಿ. ಹಂಗೆ ಮಾಡ್ತಾರೆ ಅಂದಾಗ ಅವ್ರು ಹೇಳಿದಾಗ ನಮ್ಗೆ ಒಂಥರ ಶಾಕ್ ಆಯ್ತಾಯಿತ್ತು. ಆಮೇಲೆ ಹಾಗೇ ನಾವು ನಡೀತಾ ಇತ್ತು. ನಾವು ಆದಮೇಲೆ ನಮ್ಮಲ್ಲಿ ಕಾಲೇಜಲ್ಲಿ ಒಂದು ಚಟುವಟಿಕೆಗೋಸ್ಕರ ಒಬ್ಬ ಸ್ಪೋರ್ಟ್ಸ್ ಅಂತೆ, ಒಬ್ಬರು ಕಲ್ಚರಲ್ ಅಂತೆ, ಸೆಕ್ರೆಟ್ರಿ, ಅದು ಇದು ನೇಮಕ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ನಡೆಯುತ್ತೆ, ಅದೆಲ್ಲ ಪ್ರಕ್ರಿಯೆ ಎಲ್ಲ ನಡೀತದೆ. ಅದರಲ್ಲಿ ಒಂದು ಆರ್ಗನೈಸೇಷನ್ ಆಯಿತು. ಆರ್ಗನೈಸೇಷನ್ ಅದಾದಮೇಲೆ ಏನಾಯಿತು, ಕಲ್ಚರಲ್ ಸೆಕ್ರೆಟ್ರಿ ಇಂಥವ್ರು, ಸ್ಪೋರ್ಟ್ಸ್ ಅವ್ರು ಇಂಥವ್ರು, ಹೀಗೆ ಅಂತೆಲ್ಲ ಒಬ್ಬೊಬ್ಬರೆಲ್ಲ ಅದಾದಮೇಲೆ ಎಲ್ಲ ಬೇರೆ ಬೇರೆ ಕಡೆಗೆ ಹೋಗ್ತದೆ. ಭಾಷಣಗೆ ಬೇರೆ ಬೇರೆ ಕಾಲೇಜಿಗೆ ಹೋಗ್ಬೇಕು, ಇಂಟರ್ ಕಾಲೇಜ್ ಡಿಬೇಟ್ಗಳಿರ್ತವೆ, ಇಂಟರ್ ಕಾಲೇಜ್ ಮಾನೋ ಆ್ಯಕ್ಟಿಂಗ್ ಇರ್ತವೆ, ಈ ಥರದವೆಲ್ಲ ಚಟುವಟಿಕೆ ಒಳಗಡೆ ಎಲ್ಲ ಇರ್ತವೆ. ಅವಾಗ ನಾವು ಅದನ್ನು ತೊಡ್ಕೊಳ್ಳುವಂಥ ಜಾಸ್ತಿ, ಏ ಮಾಡೋಣ ಕಂಡ್ರು, ಅದು ಯಾಕೆ ಆಗಲ್ಲ ಇದೆಲ್ಲ ಅನ್ನುವಂಥದ್ದು ನಾವೆಲ್ಲ ಒಂದು ಸೆಟಪ್ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದು ಸ್ವಲ್ಪ ದಿವಸ ಆಯಿತು, ಒಂದು 2, 3, 4 ತಿಂಗಳಾಯ್ತಾ ಬಂತು, ಅವಾಜುಗಳು ಜಾಸ್ತಿ ಆದವು ನಮಗೆ. ಏನ್ರೋ ಎಲ್ಲ ಮಾಡ್ಕೊಂಡ್ರು ನಮಗೇನು ಪಾರ್ಟಿ ಇಲ್ಲ ಗೀರ್ಟಿ ಇಲ್ಲ, ಏನು ಬಲೆ ನನ್ನ ಮಕ್ಕಳು ಯಾರೋ ಬಲೆ ಇರುವಂಗಪ್ಪ ಅವರು, ಏ ಬಲೆ ಇದಾರೆ ಕಣೋ ಇವ್ರು, ಕುರ್ಪಾಕ್ ಅಂಡ್ಗೆ ಕುಯ್ಬೇಕಂಡ್ರು, ಅಂಡ್ಗೆ ಹಾಕ್ಬೇಕಂಡ್ರು, ಇದೆಲ್ಲ ಶುರು ಹಚ್ಕೊಬಿಟ್ರು.
ಹ್ಞೂ ಹ್ಞೂ
ಆಮೇಲೆ ಒಂದು ದಿವಸ ನನಗೆ ಥರ ಅದು ರಿಸೀವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅರೆ ನಾವು ಏನು ಸವಾಸ್ಗೂ ಹೋಗಲ್ಲ, ಯಾರಿಗೂ ಇದಾಗಲ್ಲ, ಏನು ಹಿಂಗೆ ಮಾತಾಡ್ತಾರಲ್ಲ ಇವರೆಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ದಿವಸ ನಮ್ಮವರೆಲ್ಲ ಆಗಲೇ ಬಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಆಗಿತ್ತು, ನಾನು ಬಂದೆ. ಓ ಇವನೇ ಅಂತೆ, ಏನು ಬೊಲೆ ಅಂತಪ್ಪ ಅವನು, ನೋಡ್ರ ಅವನ್ನ ಬರ್ತಾನೆ ಕ್ಲಾಸ್ ಮುಗಿಸ್ಕೊಂಡು ಅಂತ ಅಂದ. ಯಾವನೋ ಬೆಂಚ್ ಇದ್ರ ಮೇಲೆ ಕಂಬಿ ಮೇಲೆ ಕೂತ್ಕೊಂಡಿರ್ತಾರೆ, ಲೈನಿಗೆ ಬಂದು ಕೂತ್ಬಿಡೋರು ಅವರು ಉದ್ದಕ್ಕೂ. ಅವ್ರ ಕೆಲಸವೇ ಇದು, ಇನ್ನೇನು ಬೇರೆ ಏನು ಕೆಲಸ ಇರಲಿಲ್ಲ ಅವ್ರಿಗೆ. ಆಮೇಲೆ ಅವ್ರು ಯಾವುದೇ ಕಂಟ್ರೋಲ್ಗೂ ಇರಲಿಲ್ಲ ಅಂತ ಗೊತ್ತಾಯಿತು ಒಳಗಡೆ, ಇವ್ರ ಮೇಲೆ ಒಳಗೆ ಯಾವುದೇ ಕಂಟ್ರೋಲೇ ಇಲ್ಲ ಇವರು ವಿದ್ಯಾಸಂಸ್ಥೆಯಲ್ಲಿ ಏನ್ಬಿಟ್ಟು ಅಂತ. ಆಮೇಲೆ ಒಳಗಡೆ ಬಂದೆ, ಬಂದು ನಮ್ಮವರೆಲ್ಲ ಕೂತ್ಕೊಂಡಿದ್ರು. ಫಸ್ಟ್ ಪೀರಿಯಡ್ ಸೆಕೆಂಡ್ ಆಯಿತು. ಹೇಳಿದೆ, ಈ ಬೆಲೆ ಜಾಸ್ತಿ ಆಗೋದ್ಕೊಂಡ್ರು ಏನೋ ನನ್ನ ಮಕ್ಕಳುಗಳು ಇವ್ರದ್ದು, ಏನು ಒಳ್ಳೆ ಇವ್ರಿಗೆ ಏನೋ ಯಾರಿಗೂ ಕೆಲ್ಸಕ್ಕೆ ಬರ್ದವ್ರಿಗೆ ಏನೋ ಮಾತಾಡ್ದಂಗೆ ಮಾತಾಡಿದೆ, ಇವ್ರಿಗೆ ಇಕ್ಬೇಕಣೋ ನನ್ನ ಮಗಂದು, ಇವ್ರು ಏನಾರು ಇನ್ನೊಂದು ಸರಿ ಮಾತ್ರ ಇದೆಲ್ಲ ಸಹಿಸ್ಕೊಳ್ಳೋಕೆ ಹೋಗ್ಬಾರ್ದು ಕಣೋ ಅಂದ್ಬಿಟ್ಟು ನಾನು ಹಾಗೆ ಆಮೇಲೆ ಅದರಲ್ಲಿ ನಮ್ಮೊಬ್ಬ ಒಬ್ಬ ಇದು ಇವನಿ ಬೆಂಗಳೂರಿನಲ್ಲೇ ಇದ್ದಂಥವನು ಭಾಳ ಸೀನಿಯರ್ ಒಬ್ಬ ಇದ್ದ. ಸೀನಿಯರ್ ಅಂದರೆ ಬೆಂಗಳೂರಿಗೆ ಸೀನಿಯರು, ನಮ್ಮ ಗ್ರೂಪಲ್ಲೇ, ನಮ್ಮ ಕಾಲೇಜಲ್ಲಿ ನಮ್ಮ ಬ್ಯಾಚ್ಮೇಟೆ ಒಬ್ಬ ಸೀನಿಯರ್ ಇದ್ದ, ಪಂಚಲಿಗೆ ಕೂಡ.
ಅಂದ್ರೆ ನಿಮ್ಮ ಗ್ರೂಪಲ್ಲ ಸರ್? ಅಂದರೆ LLB
ಏ ಹೌದು ಕಣ, ನನ್ನ ಮಕ್ಕಳು ಲೋಫ್ರ ಅವರೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಕಣ, ಸುಮ್ಮನೆ ಇಲ್ದಾರು ರಾಮಾಯಣ ಆಯ್ತವೆ ಇವರೆಲ್ಲ, ಬರೀ ಜೈಲು ಕೋರ್ಟು ಜೈಲು ಬರೀ ಇದೆ ಕಣೋ ಗೋಳು, ಹಂಗೆ ಹಿಂಗೆ ಹಾಗೆ ಹಿಂಗೆ. ಅಲ್ಲ ಕಣ, ಹಿಂಗೆ ಎದುರ್ಕೊಬಿಟ್ರೆ ಹಂಗಯ್ಯ ಜೈಲು ಕೋರ್ಟು ಅಳು ಮುಳು ಅಂದ್ಕೊಂಡು ಎದುರುಸರ್ಗೆ ಎದುರಿಸ್ಕೊ ಕೂತ್ಕೊಬಿಡುದಾ? ಹಂಗೆಲ್ಲ ಮಾಡಬಾರ್ದಲ್ಲ, ನಾವು ತಪ್ಪು ಮಾಡಿದ್ರೆ ಎದುರ್ಕೋಬೇಕು. ಏ ಇಲ್ಲ ಕಣೋ ನಿಂಗೆ ಗೊತ್ತಿಲ್ಲ ಅವರೆಲ್ಲ ಹಾಗೆ ಹೀಗೆ ಅಂತೇಳಿ. ಅದಾದಮೇಲೆ ಏನಾಗೋಯ್ತು, ನಾನು ಇದು ಮಾಡ್ತಾ ಇರಲಿಲ್ಲ. ಒಂದು ದಿವಸ ಏನಾಗೋಯ್ತು, ನಾವೆಲ್ಲ ಮೇಲಿದ್ದೀವಿ, ಇದೇ ಥರ ಒಂದು ಕೆಳಗಡೆ ಒಂದು ಇದು ನಡೀತು. ನಾನು ನೋಡ್ಕೊಂಡು ಹಾಕಿ ಸರಿಯಾಗಿ ಹಾಕಿ ಬಂದ್ಬಿಟ್ಟೆ. ನಾನು ಅವತ್ತು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಏನೂ ಮಾತಾಡಲಿಲ್ಲ ನಾನು.
ಗುರಾಯಿಸ್ಕೊಂಡು.
ಹಾಂ, ಗುರಾಯಿಸ್ಕೊಂಡು ನಾನು ಬಂದೆ ಮೇಲಕ್ಕೆ. ಬಂದ ತಕ್ಷಣನೇ ಮೇಲಕ್ಕೆ ಬಂದೆ, ಮೇಲಕ್ಕೆ ಹಾಕಿ ಆಯಿತು, ಹತ್ಬಿಟ್ರು ಮೇಲೆ ಒಂದು 15-20 ಜನ ಟಕ ಟಕ ಟಕ. ನಂಗೆ ಗೊತ್ತಾಯಿತು, ನನಗೆ ಸಿಕ್ಸ್ ಸೆನ್ಸ್ ಹೇಳ್ತಾ ಇತ್ತು, ಇವತ್ತೇನಾದರೂ ಇವರು ಮಾಡೇ ಮಾಡ್ತಾರೆ, ಗುರಾಯಿಸ್ಬಿಟ್ಟು ಬಂದಿದ್ದೀನಿ ನಾನು ಅಂದ್ಬಿಟ್ಟು ಅಂತ. ಬರ್ತಾವ್ರೆ, ಬಂದರು. ಬಂದ ತಕ್ಷಣವೇ ಏನು ಹತ್ತವ್ರೆ, ನನ್ಗೆ ಗೊತ್ತಾಯ್ತು ಇವ್ರು ಅಟ್ಯಾಕ್ ಮಾಡ್ತಾರೆ, ಬಿಡೋದಿಲ್ಲ. ನಾನು ಮೆಟ್ಲು ಮೇಲಿಂದ ಅವ್ರನ್ನ ಹತ್ತಿಸ್ಕೊಡ್ಲೇ ಇಲ್ಲ ನಾನು ಅವ್ರನ್ನ. ಯಾವ ಮಟ್ಟಿಗೆ ಅವ್ರಿಗೆ ಬ್ಯಾಟಿಂಗ್ ಮಾಡಿದೆ ಅಂದ್ರೆ ನಾನು ನನ್ನ ನನಗೂ ಶಕ್ತಿ ಇದೆಯಾ ಅಂತ ಅನ್ನಿಸುವಂಥದ್ದು ಬ್ಯಾಟಿಂಗ್ ಮಾಡಿದ್ದೀನಿ ನಾನು. ನಮ್ಮವರೆಲ್ಲ ಅವ್ರಿಗೆ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇರಲಿಲ್ಲ. ಸಪೋರ್ಟ್ ಮಾಡಬೇಕಾ ಬಿಡಬೇಕಾ ಆ ದ್ವಂದ್ವದಲ್ಲಿ ಇದ್ಬಿಟ್ರು. ಯಾಕೆ ಅಂತಂದರೆ ನಾನೇನೇ ಪ್ರೊಟೆಕ್ಟ್ ಮಾಡ್ಕೋಬೇಕಲ್ಲ. ಸರಿ ಹಾಕಿ ತಕ್ಕೆ ಎಲ್ಲ ದಾಬಾ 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 ಬಂದು ಕೆಳಗಡೆ ಬಿದ್ದೋಗ್ಬಿಟ್ರು ಫುಲ್ ಪೂರ್ತಿ. 2 ಫ್ಲೋರಿಂದ ಕೆಳಗಡೆ ತುಳ್ಕೊಂಡು ಬಂದ್ಬಿಟ್ಟೆ, ತುಳ್ಕೊಂಡು ಕೆಳಗಡೆ ಆಗಿ ಯಾರು ಎದ್ದೇಳೋಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ಬಂದು ಕೆಳಗಡೆ ಬಂದಾದಮೇಲೆ ನಮ್ಮೂರು ನೋಡಿದ್ರೆ ಯಾರೂ ಇಲ್ಲ, ಒಬ್ಬರು ಬರಲಿಲ್ಲ. ಇಲ್ಲಿ ಯಾಕೋ ಇದ್ದರೆ ಪ್ರಿಮಿಸೀಸಲ್ಲಿ ಸರಿ ಇಲ್ಲ ಅಂತ ನಾನು ಬಂದ್ಬಿಟ್ಟೆ ವಾಪಸ್ಸು. ವಾಪಸ್ ಬಂದೆ. ಬಂದಾದಮೇಲೆ ನಮ್ಮವರೆಲ್ಲ ಏನು ಮಾಡಿದ್ದಾರೆ, ಅದೆಲ್ಲ ಆಯಿತು, ಎದ್ರು, ಏನು ಎಲ್ಲೋದ್ನು ಹಾಗೆ ಹೀಗೆ ಅಂತೇಳಿ ಏನು ಎಲ್ಲ ಒಳಗಡೆ ಎಲ್ಲ ಕಾಲೇಜಲ್ಲೆಲ್ಲ ಒಂದು ಶೋಗಳು ಕೊಟ್ಕೊಂಡು ಎಲ್ಲ ಮಾಡ್ಕೊಂಡು ಬಂದರು. ನನ್ನ ಹತ್ರ ಬಂದರು ಅವರು, ಏ ಏನೋ ಹಿಂಗೆಲ್ಲ ಮಾಡಿಬಿಟ್ಟೆ, ನಾನು ಕಾಲೇಜಿಗೆ ಹೋಗ್ಬೇಕಾ ಬೇಡವಾ, ಹಾಗೆ ಹೀಗೆ ಏನು ಈ ಥರ ಆಗೋಯ್ತು, ಹಿಂಗೆ ಎಲ್ಲ ಬಂದು ಹುಡುಕಾಡ್ತಾವ್ರೆ, ಹಾಗೆ ಏನು ಹುಡುಕಾಡ್ತಾರ, ಏನು ಮಾಡ್ತಾರೆ, ಅವ್ರ ಕೈಲಿ ಏನಾಗ್ತದೋ, ಏನೂ ಆಗಲ್ಲ, ಏನು ನೀವೇನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಈಗ ಮತ್ತೆ ಎಷ್ಟು ದಿವಸ ಅಂತಿರುದಯ್ಯ, ಆಮೇಲೆ ಆ ಕಾಲೇಜ್ ಪ್ರಿಮಿಸಿಸ್ಸೇ ಆ ಥರ ವಾತಾವರಣ. ಮೊದಲೊಂದು ಮರ್ಡರ್ ಆಗಿತ್ತು ಅಂಜನಪ್ಪ ಮತ್ತು ನಾರಾಯಣ, ಅದ್ರದ್ದೊಂದು ಗಲಾಟೆಗಳಾಗಿತ್ತು ನಾರಾಯಣಗೌಡದ ಅವ್ರದ್ದೆಲ್ಲ. ಅಲ್ಲಿ ಅಟ್ಯಾಕ್ಗಳು, ಮತ್ತು ಹಿಂದ್ಗಡೆ ಒಂದು ಕಾಲೇಜ್ಗಳಿತ್ತು, ಹಾಸ್ಟೆಲ್ ಇತ್ತು ಹಿಂಭಾಗದಲ್ಲಿ. ಆ ಹಾಸ್ಟೆಲಲ್ಲಿ ಎಲ್ಲ ಬಂದು ಸೇರ್ಕೊಬಿಡೋರು. ಪಾಸ್ ಆದಮೇಲೂ 8-8 ವರ್ಷ ಕೆಲಸ ಮಾಡ್ಕೊಂಡು ಅಲ್ಲೇ ಇರೋರು, ಯಾರೂ ಖಾಲಿ ಮಾಡ್ಸೋಕ್ಕೂ ಆಗ್ತಾ ಇರಲಿಲ್ಲ ಅದನ್ನ ನಮ್ಮ ಒಕ್ಕಲಿಗರ ಸಂಘದ ಹಾಸ್ಟೆಲ್. ಆ ಥರ ಒಂದು ಚಟುವಟಿಕೆಗಳಿತ್ತು ಆ ಕಾಲದಲ್ಲಾಗ. ಆಮೇಲೆ ಕಾಲಾಂತರದೆಲ್ಲ ಅದೆಲ್ಲ ಸರಿ ಹೋಗ್ತಾ ಬಂತು. ಆಮೇಲೆ ನಾನು ಬಂದೆ. ಬಂದಾದ್ಮೇಲೆ ಅವ್ರು ಹೇಳಿದ್ರು, ಏಯ್ ಏನೋ ನಾಳೆಯಿಂದ ಹೆಂಗೋ ಹಂಗೆ ಹಿಂಗೆ ಅದು ಇದು, ಏಯ್ ಗ್ಯಾರಂಟಿ ಹೊಡಿತಾರೆ ಕಣೋ ಅವರು, ನಾವು ಕಮ್ಮಿ, ಇವ್ರೊಂದು ಸ್ವಲ್ಪ ಭಯ, ಅವರು ಅದೇ ನೆಲಗಟ್ಟಲ್ಲಿದ್ದವರಲ್ಲ. ಸರಿ ಏನಾಗೋಯ್ತು, ಬೇಡ 2 ದಿವಸ ಕಾಲೇಜಿಗೆ ಹೋಗೋದು ಬೇಡ, ನೋಡೋಣ ಹೆಂಗೆ ಹೆಂಗೆ ಏನೇನು ಅವ್ರು ಡೆವಲಪ್ಮೆಂಟ್ ಹೆಂಗೆ ಮಾಡ್ತಾರೆ, ಆಮೇಲೆ ನೋಡ್ಕೊಂಡು ಮಾಡೋಣ ಮುಂದಿಂದು ಅಂತ ನನಗೆ ಇವರೆಲ್ಲ ನನಗೆ ಹೇಳಿದ್ರು. ನಾನು ಹೇಳಿದೆ, ನೋಡು ಕಾಲೇಜಿಗೆ ಹೋಗೋದಿಲ್ಲ ಅಂದರೆ, ಇವತ್ತು ಹೋಗಿಲ್ಲ ನಾವು ಅಂತ ಅಂದರೆ 100% ನಾವು ಎದುರ್ಕೊಬಿಟ್ಟು ಅಂದ್ಕೊಬಿಡ್ತಾರೆ. ಯಾವ ಕಾರಣಕ್ಕೂ ನಾವು ಇವತ್ತು ಎಂಥ ಪರಿಸ್ಥಿತಿ ಬಂದರೂ ಇವತ್ತು ಮಾತ್ರ ಕಾಲೇಜಿಗೆ ಹೋಗ್ಬೇಕು, ಬರಲಿ ನೋಡೋಣ, ಇವತ್ತು ಬರ್ತಾರ ನೋಡ್ಬಿಡೋಣ, ಎದುರ್ಕೊಳ್ಳೋರಾದರೆ ಎದುರ್ಕೋತಾರೆ, ಮತ್ತೆ ಇನ್ನೇನಾರ ಮಾಡೋಕ್ಕೆ ಬಂದರೆ ಬರಲಿ ಅವ್ರು ನೋಡೋಣ ಅನ್ನುವಂಥ ಮೊಂಡದು ನನಗೆ ಇತ್ತದು. ಸರಿ ಆಯಿತು, ನಾವು ಅಲ್ಲಿ ತಡೆದುಬಿಟ್ರು ಆವತ್ತು. ನೆಕ್ಸ್ಟ್ ಡೇ ಬೇಡ ಬೇಡ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಹಾಂ ಅಂದ್ಬಿಟ್ಟು ಒಂದು ನಮ್ಮ ಬ್ಯಾಚ್ಮೇಟ್ಗಳು ಮತ್ತು ಬೇರೆಯವ್ರಲ್ಲೇ ಬೇಡ ಇವತ್ತು ಸುಮ್ಮನೆ ಅವರು ಯಾಕೆ ಅಲ್ಲಿಲ್ದೇ ಇರೋದೆಲ್ಲ ರಾಮಾಯಣ, ಈಗ ಹೊಸ ಕಾಲೇಜಿಗೆ ಬಂದಿದ್ದೀವಿ, ಸುಮ್ಮನೆ ಗಲಾಟೆ ಅವರು ಅಂದ್ಬಿಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಬೇಡ ಅಂದ್ಬಿಟ್ಟು ಅಂತ ಹೇಳಿದ್ರು.
ಅಂದರೆ ಹೋಗಬೇಡಿ ಕಾಲೇಜ್.
ಈ ವಿಚಾರ ಎಲ್ಲ ಪೊಲೀಸಿಗೆ ಗೊತ್ತಾಗಿತ್ತು ಆಗಲೇ ಹಿಂಗೆಲ್ಲ ಆಗಿದೆ ಅಂತ, ಈ ಥರದ್ದು ಆಗಿದೆ ಅಂತ ಗೊತ್ತಾದ ತಕ್ಷಣ ಪೊಲೀಸವರೆಲ್ಲ, ಯಾಕೆಂದರೆ ಕಾಂಪ್ಲೆಕ್ಸಲ್ಲೇ ಒಂದು ವ್ಯಾನ್ ನಿಂತಿರೋದು ಯಾವಾಗಲೂ ಪೊಲೀಸ್ ವ್ಯಾನು.
ಓ ಹೌದಾ? ಓಕೆ
ಆಮೇಲೆ ಯಾವೊಬ್ಬ ಪೊಲೀಸ್ ಯಾವಾಗೂ ಗಲಾಟೆ ಅಲ್ಲ ಅಲ್ಲಿ, ಯಾವಾಗೂ ಗಲಾಟೆ, ಒಂದು ಇಲ್ಲ ಒಂದು ಗಲಾಟೆ ಇದ್ದೇ ಇರೋದು. ಅದನ್ನ ಅಬ್ಸರ್ವ್ ಮಾಡಿಕೊಂಡು ಪ್ರತಿ ದಿವಸ ಅವ್ನು ಹೋಗಿ ಹೇಳುವ. ಆವತ್ತೊಂದು ದಿವಸ ಬಂದು ಎಲ್ಲ ನಮ್ಮ ರಮೇಶ್ ಚಂದ್ರ ಅವರು ಅಂತ ಗೊತ್ತಿರಬೇಕು ನಮ್ಗೆ, ಭಾಳ ಗುರುಗಳು ನಮ್ಗೀಗ ಅವರು ಸಬ್ ಇನ್ಸ್ಪೆಕ್ಟ್ರಲ್ಲಿ ಎಲ್ಲಿ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಒಳಗಡೆ ಅವ್ರು ಬಂದು ಎಲ್ಲ ಬಂದು ಒಳಗಡೆ ಬುಲೆಟ್ ಹಾಕ್ಕೊಂಡು ಬಂದು, ಅವರು ಒಂಥರ ಪಂಟ್ರು ಬಂದು ಎಲ್ಲ ಎಲ್ಲ ಕೂತ್ಕೊಂಡಿದ್ರೆ ನನ್ನ ಮಕ್ಕಳು ಚಡ್ಡಿ ಹರ್ಕೊಂಡು ಓಡೋಗ್ಬಿಡೋರು ಎಲ್ಲ, ಆ ಮಟ್ಟಕ್ಕೆ ಬೀಸ್ತಿದ್ರು ಅವರು.
ಓಕೆ
ಆ ಕಂಬಿ ಕಟಕಟೆ ಮೇಲೆ ಕೂತ್ಕೋತಿದ್ರಲ್ಲ ಅವ್ರಿಗೆ ಆ ದಿಕ್ಕಾಪಾಲಾಗಿ ಓಡೋಗ್ಬಿಡೋರು ಬಿಡಿ ಮಾತ್ರ. ಹೇಳ್ತಾಯಿದ್ರು ನಾವು ಬಂದಾಗೆಲ್ಲ, ಏ ಇಲ್ಲೊಬ್ರು ಇದ್ದಾರಪ್ಪ ರಮೇಶ್ ಚಂದ್ರ ಅಂತ, ಬುಲೆಟ್ ಬಂತು ಅಂದರೆ ಅಷ್ಟೇ ನನ್ನ ಮಗಂದು, ನೀವು ಇದು ಕೂತ್ಕೋಕ್ಕಾಗಲ್ಲ ಕೆಳಗಡೆ, ಹಂಗೆ ಕೊಡ್ತಾನೆ ಮನುಷ್ಯ ಅಂತ ಹೇಳಿ ನಮ್ಗೆ ಆಗಲೇ ಭಯ ಹುಟ್ಟಿಸ್ಬಿಟ್ಟಿದ್ರು. ಅದು ಸತ್ಯನೂ ಸಹ ಇತ್ತು ಮಾತ್ರ ಅವ್ರದ್ದು. ಆಮೇಲೆ ಹೌದಾ, ಮತ್ತು ಅವ್ರಿದ್ದಾದ್ಮೇಲೆ ನಮಗೇನು ಭಯ, ಅವ್ರಿಗೆ ಹೇಳ್ಬಿಡು ಸರ್ ಹಿಂಗೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂತ ನಮ್ಗೆ ಆ ಥರ ಇತ್ತು. ಆಮೇಲೆ ಇಷ್ಟು ಬೇಗನೆ ಹೋಗಿ ಏನು ಹೇಳ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಮ್ಗೆ ಅನ್ನಿಸ್ಲಿಲ್ಲ. ಸರಿ ಆದಮೇಲೆ ನಾವು ಹೋಯ್ತು ಒಂದು 2 ದಿವಸ. ಅವತ್ತು ನೆಕ್ಸ್ಟ್ ಡೇ ಬಂದ್ವಲ್ಲ ನಾವು, ಬರಲಿಲ್ವಲ್ಲ, ಅವರು ಬರಲಿಲ್ಲ,
ಹ್ಞೂ ಹ್ಞೂ
ನಾವು ಬರಲಿಲ್ವಲ್ಲ ಕಾಲೇಜ್ಗೆ, ಹಾಗೆ ಹೆಂಗೂ ಬರಲಿಲ್ಲ ಕಾಲೇಜ್ಗೆ.
ಓಕೆ ಓಕೆ
ಹಾಂ ಭಯ ಇದೆ ನನ್ನ ಮಕ್ಕಳಿಗೆ, ನಾವು ಇವತ್ತೇನಾದರೂ ರೆಡಿ ಮಾಡ್ಬಿಡ್ತೀವಿ ಅಂತ ಅನ್ನುವಂಥದ್ದು ಭಯ ಇದೆ, ಈಗ ನಾವು ನಾಳೆಯಿಂದ ಹೋಗಬೇಕು ಅಂತ ಹೇಳ್ಬಿಟ್ಟು ಏನಾಗೋಯ್ತು, ನೆಕ್ಸ್ಟ್ ಡೇಯಿಂದ ಬಂದ್ವಿ ನಾವು ವಾಪಸ್ ಕಾಲೇಜಿಗೆ ಬಂದು. ಕಾಲೇಜಿಗೆ ಬಂದಾದಮೇಲೆ ಎಲ್ಲ ಗುಂಪು ಗುಂಪೇನು ಇರ್ತಿರ್ಲಿಲ್ಲ. ಒಂದು ಸ್ವಲ್ಪ ಅವರೆಲ್ಲ ಎಲ್ಲ ಪಾರ್ವತಿಪುರದವರು ಮತ್ತು ಆ ಒಂದು ಇದವರಲ್ಲಿ ಕೆಲವು ಜನ ಹಳಬರು ಇದ್ರು ಅಲ್ಲೆಲ್ಲ, ಮತ್ತು ಬೇರೆ ಬೇರೆ ಕಡೆಯಿಂದ ಎಲ್ಲ ಬರೋರು. ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಥರದ್ದೆಲ್ಲ ಇತ್ತು ಅವ್ರಿಗೆ, ಸ್ವಲ್ಪ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ಗಳೆಲ್ಲ ಇತ್ತು ಅವ್ರಿಗೆಲ್ಲ. ಅವ್ರಿಗೆ ಹಿಂದೆ ಮುಂದೆ ನೋಡ್ತಾಯಿದ್ರು. ಯಾಕೆಂದರೆ ಅವತ್ತು ಆಯ್ತಲ್ಲ ಘಟನೆ, ಅವತ್ತು ಭಾಳ ಶಾಕ್ ಆಗ್ಬಿಟ್ಟಿದೆ ಅವ್ರಿಗೆ. ಅಂದರೆ ಯಾರೂ ಎದುರಾಕೊಂಡವರೇ ಇಲ್ಲ ಅವ್ರನ್ನ, ಅವ್ರಿಗೆ ನಿಂತ್ಕೊಂಡು ಹಂಗೆ ಮಾಡಿದವರೇ ಇಲ್ಲ. ಹಾಕೊಂಡು ಹುಲ್ ತುಳಿಯಲ್ಲ ಹೊಸು ಹಂಗೆ ತುಳ್ಕೊಂಬಂದ್ಬಿಟ್ಟೆ ಎಲ್ರಿಗೂ. ನಾನು ಭಾಳ ಗಟ್ಟಿಯಾಗಿದ್ದಲ್ಲ, ಹಾಕಿ ಅವ್ರು ಹಿಂಗಿದ್ರಲ್ಲ, ನನ್ಗೆ ಸುಲಭ ಆಗ್ಬಿಡ್ತು.
ಗೊತ್ತಾಯ್ತು.
ಆಮೇಲೆ ಒಬ್ಬ ಮಾತ್ರ ಅಂತಂದು ಒಂದು ಟೀ ಶರ್ಟ್ ಹಿಡ್ದಿದ್ದ, ಹಿಂಗೆ ಹಿಡ್ಕೊಂಡಿದ್ದ ಟೀ ಶರ್ಟು ಹರಿದಿತ್ತು. ಆ ಟೀ ಶರ್ಟ್ ಹರಿದ್ಮೇಲಂತೂ ನನ್ನ ಮಗನ ನನಗೆ ಅದೆಷ್ಟರ ಮಟ್ಟಕ್ಕೆ ಕೋಪ ಬಂದ್ಬಿಡ್ತು. ಒಂದು ಟೀ ಶರ್ಟ್ ಹರಿದಾಕ್ಬಿಟ್ಟ ಅನ್ಬಿಟ್ಟು ಬೇರೆ ಬಿಟ್ಟಾಕಿ. ಅದು ಘಟನೆ. ಅದಾದಮೇಲೆ ಏನಾಗೋಯ್ತು, ಹಂಗೆ ತಿಳಿಯಾಗೋಯ್ತೆಲ್ಲ ಪೂರ್ತಿ. ಆಮೇಲೆ ಯಾವನು ನಮಗೆ ಏನು ಅಂತಾನೆ ಇರಲಿಲ್ಲ ಇದಂತೆಲ್ಲ. ಆಮೇಲೆ ಲೇಟಾಗಿ ಒಂದು ಸಾರಿ ಹೋಗಿ ನಮಗೆ ಪೊಲೀಸ್ ಸ್ಟೇಷನ್ಗೆಲ್ಲ ಹಿಂಗೆಲ್ಲ ಅಂತ ಹೇಳಿದಾಗ, ಏ ನಾನು ನೋಡ್ಕೊತೀನಿ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಅದೆಲ್ಲ ಸರಿಯಾಗಿ ಮಾಡಿದ್ದೀರಿ ಬಿಡಿ, ಸರಿಯಾಗಿ ಕೊಟ್ರಿ ತಾನೇ ಅವರೆಲ್ಲ, ನೀವೇನು ತಲೆ ಕೆಡ್ಸ್ಕೊ, ಈ ಥರದ್ದು ಮಾರಲಿ ಸಪೋರ್ಟ್ ಎಲ್ಲ ಸಿಕ್ತು. ಅದಾದಮೇಲೆ ಸುಮ್ಮನೆ ಆಗಿಬಿಟ್ರು. ಇಲ್ಲಾಂದರೆ ಅವ್ರು ಕರ್ಕೊಂಡು ಹೋಗ್ಬೇಕಂತೆ, ದೊಡ್ಡ ಪಾರ್ಟಿ ಕೊಡಿಸ್ಬೇಕಂತೆ, ಯಾರಾದರೂ ಅಲ್ಲಿ ಎಲೆಕ್ಷನ್ ಆದರೆ, ಕಲ್ಚರಲ್ ಅವ್ರು ಯಾರಾದರೆ, ಸ್ಪೋರ್ಟ್ಸ್ ಅವರಾದರೆ ಒಂದಷ್ಟು ಕಾಸು ಸಿಗ್ತದಂತೆ ಅವ್ರಿಗೆ, ಅವ್ರು ಏನಾರು ಆದಾಗ ಅವ್ರಿಗೆ 500,000 ರೂಪಾಯಿ ಕಾಲೇಜಿನಿಂದ ಕೊಡ್ತಾರಂತೆ, ಅದರಲ್ಲಿ ಅವ್ರು ಪಾರ್ಟಿ ಕೊಡಿಸ್ಬೇಕು, ಇದೆಲ್ಲ ನಡ್ಕೊಂಡು ಬಂದಿತ್ತು ಮೊದಲಿಂದ.
ಓಹೋ,
ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ನಾವು ಬುರ್ಬುರಮ್ಮ ಅಂತ ಕರಿತೀವಿ ಹಳ್ಳಿನಲ್ಲಿ, ಹಿಂಗೆ ಹೊತ್ಕೊಂಡೋಗಿ ಪೂಜೆ ಮಾಡ್ಕೊಂಬರ್ತಾರಲ್ಲ ಬುಟ್ಟಿ ಮಾರಮ್ಮ ಅಂತ, ಹಂಗೆ ಹೊತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಆ ಕಡೆ ಮಿನರಲ್ ಸರ್ಕಲ್ ಒಂದು ಕರ್ನಾಟಕ ಬಾರ್ ಅಂತಿತ್ತು, ಅಲ್ಲಿ ಕರ್ಕೊಂಡೋಗಿ ಇವ್ರಿಗೆಲ್ಲ ಎಣ್ಣೆ ಕೊಡಿಸ್ಬೇಕಂತೆ. ನಾವು ಅದ್ರ ಗಂಧನೂ ಗೊತ್ತಿಲ್ಲ, ಗಾಳಿನೂ ಗೊತ್ತಿಲ್ಲ, ಎಣ್ಣೆದೂ ಗೊತ್ತಿಲ್ಲ, ಸಿಗರೇಟು ಗೊತ್ತಿಲ್ಲ ನಮಗೆ. ಆಮೇಲೆ ಅದಾದಮೇಲೆ ಸ್ವಲ್ಪ ಅವರೆಲ್ಲ ಸೆಟ್ ಬ್ಯಾಕ್ ಆಗಿಬಿಟ್ರು. ಓ, ಈ ನನ್ನ ಮಕ್ಕಳು ಯಾರೋ ನಮಗಿಂತ ಇವರು ಥರ ಇವರು ಭಾಳ ಡೇಂಜರ್ ಇದ್ದಂಗೆ ಕಾಣಿಸ್ತಾರೆ ಅಂತ ಬಿಟ್ಟಾಕಿದ್ರು. ಅವತ್ತೊಂದು ದಿವಸ ನಾವು ಸುಮ್ಮನೆ ಹಂಗೆ ಅಂದ್ಕೊಂಡು ಏನೋ ಅಂದ್ಕೊಂಡು ಹೋದಾಗ ಕೆಲವಷ್ಟನ್ನೆಲ್ಲನೂ ನನ್ನ ಲೆಕ್ಕದಲ್ಲಿ ಕೆಲವಷ್ಟು ಮಾತ್ರ ನಮ್ಮ ವೈಯಕ್ತಿಕವಾಗಿ ತುಂಬ ತೇಜೋವಧೆ ಆಗ್ತಾದೆ ಎನ್ನುವಂಥ ಸಮಯದಲ್ಲಿ ಕೆಲವಷ್ಟಕ್ಕೆಲ್ಲ ನಾವು ತುಂಬ ನೀವೇನಾದರೂ ಅಕಸ್ಮಾತು ಆಯಿತು ಎಲ್ಲ ಕೋಪ ಎಲ್ಲ ಪೂರ್ತಿ ನೀವು ಬದಿಗೆ ಒಡ್ಕೊಬಿಟ್ರೆ ನೀವು ಸಕ್ಸಸ್ ಆಯ್ತೀರಿ, ನೀವು ಮೆಟ್ಲು ಮೇಲಕ್ಕೆ ಹತ್ತೀರಿ ಅಂತ ಅನ್ಕೋದಾಗ ಏನಾಗ್ತದೆ ಅಂದರೆ ಅದೆಲ್ಲೋ ಸೆಟ್ ಬ್ಯಾಕ್ ಆದಂಗೆ ಆಗ್ತದೆ.
ಎಸ್ ಎಸ್,
ಅಷ್ಟನ್ನು ನಾವು ಇಟ್ಕೋಕೋಬಾರ್ದು. ಅದು ಎಸ್ ಇವನ್ಗೆ ಇದೇ ಅಪ್ಪ, ಅವ್ನು ವಾಪಸ್ಸು ಒಡಿಗೆ ಹೋಗ್ಬಾರ್ದು, ಅದು ಬೇರೆ ವಿಚಾರ. ನಮ್ಮ ಮೈ ಮೇಲೆ ಬಂದರೆ ಬೇರೆ ವಿಚಾರ. ಬಟ್ ಅದಕ್ಕಾದರೂ ನಾವು ಅದಕ್ಕೊಂದು ಈಗ ಸುಮ್ಮನೆ ತುಳ್ಕೊಂಡು ಹೋಗ್ತಾ ಇದ್ರೆ ಆ ನಾಗರಾವು ಕತೆ ಏನಾಗಬೇಕು, ಸಾಯಿಸ್ಬಿಡ್ತಾರೆ ತುಳಿದು. ಎತ್ತಾದರೂ ಎತ್ತಬೇಕಲ್ಲ ತಲೆನ, ಅದು ಕಚ್ಚದೆ ಹೋಗೋದು ಬೇರೆ ವಿಚಾರ, ಎದ್ದು ನಿಂತ್ಕೋಬೇಕಲ್ಲ, ಹಂಗೆ ಇಲ್ಲಾಂದರೆ ಬದುಕೋಕೆ ಆಗಲ್ಲ.
ನಿಜ ನಿಜ. ಬುಸ್ ಅನ್ಬೇಕು ಒಂದ್ಸಲ, ಬದುಕೋಕೆ ಆಗಲ್ಲ.
ಇದು ನಾವು ಕಲ್ತ್ಕೊಂಡಿದ್ದೀವಲ್ವ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಇವತ್ತು ಬೆಳಗ್ಗೆ ಪೇಪರಲ್ಲಿ ನೋಡಿದೆ, ಇಂಗ್ಲೀಷ್ ಪೇಪರಲ್ಲಿ, ಯಾವುದೋ ಒಂದು ಊರಲ್ಲಿ ಸರ್, ಅದು ರಾಜಸ್ಥಾನ ಎಲ್ಲೋ ಒಂದು ಕಡೆ ಈ ಚಿರತೆ ಬಂದ್ಬಿಟ್ಟಿದೆ ಪಾಪ ಊರಿಗೆ. ಅದು ವಯಸ್ಸಾಗ್ಬಿಟ್ಟಿದೆ, ಅದಕ್ಕೆ ಶಕ್ತಿನೇ ಇಲ್ಲ. ಈ ಜನ ಅದ್ರ ಜೊತೆ ಸೆಲ್ಫಿ ಎಲ್ಲ ತೊಗೊಂಡಿದ್ದಾರೆ, ಅದ್ರ ಮೇಲೆಲ್ಲ ಕೂತ್ಕೊಳ್ಳೋಕೆಲ್ಲ ಟ್ರೈ ಮಾಡಿದ್ದಾರೆ. ಪಾಪ ಅದು ನಾಯಿ ಥರ, ನಾಯಿಗೂ ಶಕ್ತಿ ಕಳ್ಕೊಂಡ್ರು ಚಿರತೆ ಪಾಪ ಅದು.
ಅಂದರೆ ಎಲ್ಲ ಶಕ್ತಿ ಕಳ್ಕೊಂಡಿದ್ದಂಥದ್ದು ಬಂದ್ಬಿಟ್ಟಿದೆ. ಹಾಂ,
ಆಮೇಲೆ ಅದನ್ನ ಊರ ಒಳಗಡೆ ತೊಗೊಂಡು ಹೋಗ್ಬೇಕಂತ ಕೆಲವೊಬ್ರು ಅಂದ್ರಂತೆ, ಇಲ್ಲ ಬೇಡ ಬೇಡ ಪಾಪ ಅದು ಹೋಗ್ಲಿ ಅಂತ ಕೆಲವೊಬ್ರು ಅಂದ್ರಂತೆ. ಆಮೇಲೆ ಪಾಪ ಅದು ಕಾಡು ಒಳಗಡೆ ಹೋಯ್ತಂತೆ. ಹಾಗೆ ಶಕ್ತಿನ ತೋರಿಸ್ಬೇಕಾಗತ್ತೆ ಅವಾಗವಾಗ.
ಇಲ್ಲ ಅಂದ್ರೆ ಚಿರತೆ ಮೇಲೂ ಕೂತ್ಕೋತಾರೆ ಜನ, ಹಾವನ್ನು ಆಟ ಯಾವುದನ್ನು ಬಿಡಲ್ಲ.
ಯಾವುದು ಬಿಡಲ್ರು, ಯಾವುದು ಬಿಡಲ್ಲ. ತುಳ್ಕೊಂಡು ಅದೇನೇನಾಗ್ತದೆ, ಒಂದು ದಿವಸ ಬೆಲ್ಟ್ ಮಾಡ್ಕೊಬೋದು ಕಣೋ ಅಂತ ಹೇಳ್ಬಿಟ್ಟು ಜೀವಂತವಾಗಿ ಎಳೆದ್ಬಿಟ್ಟು ಹಾವನ್ನ ಎಳೆದ್ಬಿಟ್ಟು ಚರ್ಮ ಮಾಡಿ ಕಿತ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಪರಿಸ್ಥಿತಿ ಹಂಗಿದೆ. ಆ ಕಾರಣಕ್ಕೋಸ್ಕರನೇ ಸರ್ಟನ್ ಥಿಂಗ್ಸ್ we should, ನಾವು ಅದನ್ನ ತುಂಬ ಅಲ್ಲ, ನಮ್ಮ ಲಿಮಿಟಲ್ಲಿರ್ತಕ್ಕಂಥ ಸ್ವತಂತ್ರದಲ್ಲಿ, ನಮಗಿರ್ತಕ್ಕಂಥ ಸ್ವತಂತ್ರದಲ್ಲಿ ಅದನ್ನು ಬಂದ್ ಮಾಡಬೇಕದ.
ಕರೆಕ್ಟಾಗಿ ಹೇಳಿ.
ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ಅದು ಅಪರಾಧನೂ ಆಗೋದಿಲ್ಲ. ನಾನು ಹಿಂಗೆ ಅವ್ನು ಗುರುಗಾಯಿಸುತ್ತೇನು ತಪ್ಪೇನಿಲ್ಲ, ಅವ್ನಿಗೇನು ಹೊಡೆದಿಲ್ವಲ್ಲ ನಾನು, ನಿನಗೈತೆ ಮಾರಿ ಹಬ್ಬ ಅಂತ ಅನ್ನುವಂಥದ್ದು ಅಷ್ಟೇ. ನಿನಗೆ ಏನಾದರೂ ಇದೇ ಥರ ಮಾಡಿದರೆ ನಿಮಗಂತೂ ನಾನು ಸುಮ್ಮನೆ ಇರಲ್ಲ ನಾನು ಅನ್ನುವಂಥದ್ದು ಒಂದು ಗೆಸ್ಚರ್ ಅಷ್ಟೇ. ಅದು ಅಷ್ಟೂ ಮಾಡಲಿಲ್ಲ, ಹಂಗೆ ಹಿಂಗೆ ಮುಚ್ಕೊಂಡು ಹಿಂಗೆ ಹೊಟ್ಟೋಗ್ಬಿಟ್ರೆ I think something I am hidden something ಅಂತ.
Yes yes yes.
ನಾನು ಯಾಕೆ ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಕು? ಆ ಕಾರಣಕ್ಕೆ ನನ್ನ ಕಾಲೇಜೊಂದು ಎಕ್ಸ್ಪೀರಿಯನ್ಸ್ ಇದು.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು Hardcore Securitys.